ಅಲ್ಲಿ ಗೊತ್ತಾಗುತ್ತೆ ನಮಗೆ ಕರ್ಕ ಬರೋಗಂಟ ಸ್ಟಾರು ಹೊರಗಡೆ ಹೋಗಿ ಖುಷಿಯಾಗಿ ಹೋಗಿ ಅವ್ನು ನಾಲ್ಕು ಜನ ಇನ್ನೊಬ್ರು ಕರ್ಕ ಬರ್ಬೇಕು ಅಂದ್ರೆ ಕತೆ.
ಹೀರೋ ಬೇಕು. ಹೌದು, ಕತೆ ಇದೆ.
ಅವನೇನು ಮಾಡ್ತಾನೆ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಅಂತ ದುಡ್ಡಿಲ್ಲ ಒಂದು ಇದ್ರೂ ಕೂಡ ಇವನ್ ಪಿಕ್ಚರ್ ದುಡ್ಡು ಕೊಟ್ಟು ತಗೋಬೇಕಾ, ಇಂಥದ್ದು ಓಡುತ್ತಂತ ಏನು ಗ್ಯಾರಂಟಿ, ಥಿಯೇಟ್ರಲ್ಲಿ ಹೋಗಿಲ್ಲ ಅಂತ ಅನ್ಸುತ್ತೆ. ಈಗ ಮ್ಯೂಚುವಲ್ ಕೋಆಪರೇಷನ್ ಇಲ್ಲದೆ ಇರೋದಕ್ಕೆ ಆ ಓ ಟಿ ಟಿಗಳು ಹಂಗೆ ಬಿದ್ದಿದೆ. ಪ್ರೊಡ್ಯೂಸರ್ ಲಾಸ್ಟ್ಲಿ ಪ್ರಚಾರಕ್ಕೆ ದುಡ್ಡು ಇಲ್ಲದೆ ಅಳ್ತಾ ಇರ್ತಾನೆ. ನಾನು ಆವಾಗಂತ ಎಲ್ಲರಿಗೆ ದುಡ್ಡು ಡಬ್ಬಲ್ ಆದ್ಮೇಲೆ ಇಲ್ಲ ಸರ್ ಅದು ಆಮೇಲೆ ಸಿನಿಮಾ ನೋಡ್ಬಿಟ್ಟು ಸರ್ ಇವ್ರು ಹೇಳಿದ ಕತೆನೇ ಬೇರೆ, ಇಲ್ಲಿ ಮಾಡಿರೋದೇ ಬೇರೆ ಅಂತ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ರಿಗೂ ಡೈರೆಕ್ಟರ್ ನೋಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನನ್ನ ಪ್ರೀತಿಯ guest, dialogue writer, best audience director. ಇದನ್ನೆಲ್ಲ ನಾನು ನನ್ನ ಬಾಯಾರೆ ಹೇಳಲ್ಲ, ಅವ್ರ ಮುಖಾಂತರನೇ ಒನ್ ಬೈ ಒನ್ ತಿಳ್ಕೊಳಲ್ಲ. ಏನಕ್ಕೆ ನಾನು ಬೆಸ್ಟ್ ಆಡಿಯನ್ಸ್ ಅವಾರ್ಡನ್ನು ಇವ್ರಿಗೆ ಕೊಡಬೇಕು ಅಂತ ನಾನು ಅನ್ಕೊತೀನಿ ಅಂತ ಹೇಳಿದ್ರೆ, ಮತ್ತು ಅದನ್ನು ಕೊಡ್ತೀನಿ ಸಹ ಹೌದು. ಸೊ ಪ್ರೋಗ್ರಾಮ್ ಎಂಡಲ್ಲಿ ಕೊಡ್ತೀನಿ. ಏನಕ್ಕೆ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ವರ್ಷಕ್ಕೆ ಹೈಯೆಸ್ಟ್ ಸಿನಿಮಾ ಏನಾದ್ರು ನೋಡೋದಿದ್ರೆ ಅದು ಈ ವ್ಯಕ್ತಿ ಮಾತ್ರನೇ. ಹಾಗಾಗಿ the best audience ಅಥವಾ ಬೆಸ್ಟ್ ಕಸ್ಟಮರ್ ಅಂತಲೇ ಒಬ್ಬ ನಿರ್ದೇಶಕನ ಹೇಳ್ತಿರೋದು ಇದೇ ಮೊದಲನೇ ಟೈಮು. ಹಾಗಾಗಿ ನಿರ್ದೇಶಕರಿಗೆ, ಡೈರೆಕ್ಟರ್ ನೋಟಿಗೆ, ಡೈರೆಕ್ಟರಿಗೆ, ಡೈರೆಕ್ಟರ್ ನೋಟಿಗೆ ಸ್ವಾಗತ ಹೇಳ್ತಾ ಶುರು ಮಾಡೋಣ. ಜಿ, ಹೇಗಿದ್ದೀರಾ ಜಿ?
ನಮಸ್ಕಾರ ಎಲ್ಲರಿಗೂ. ಹಾಂ ಸರ್ ಚೆನ್ನಾಗಿದ್ದೀನಿ, ಹೇಳಿ.
ಈ ಹೆಂಗೆ ಇದು ಆ್ಯಕ್ಚುಲಿ ಈ ಸಿನಿಮಾ ನೋಡೋ ಪಾಯಿಂಟ್ ಫಸ್ಟ್ ಅಲ್ಲಿಗೆ ಬಂದ್ಬಿಡ್ತೀನಿ.
ಯಾವ ಥರ ಹೇಳಿ? ಹಾಂ ಹ್ಞೂ
ಓಕೆ, ಡೈರೆಕ್ಟ್ ಪಾಯಿಂಟ್ಗೆ. ವರ್ಷಕ್ಕೆ ನೀವು ಎಷ್ಟು ಪಿಕ್ಚರ್ ನೋಡ್ತೀರಾ?
ಈಗ ಆ್ಯಕ್ಚುಲಿ ಏನು ಬಂದ ಸಿನಿಮಾ ಎಲ್ಲ ನೋಡಬೇಕು ಅಂತ ನಂದೊಂದು ಪ್ಲ್ಯಾನು.
ಓಕೆ
ಕನ್ನಡ ಪಿಕ್ಚರ್ ಅಂತ ಎಲ್ಲ ಕಂಪ್ಲೀಟ್ ನೋಡಲೇಬೇಕು ಅಂತ.
ಓಕೆ
ನನ್ನ ಕಾಲೇಜ್ ಡೇಸಲ್ಲೂ ಅದೇ ಮಾಡ್ತಾಯಿದ್ದೆ. ನಾವು ನಾವು ಹಾಸ್ಟೆಲಲ್ಲಿ ಇದ್ವಿ, ಜೆ ಎಸ್ ಎಸ್ ಹಾಸ್ಟೆಲ್ ಮೈಸೂರಲ್ಲಿ.
ಓಕೆ ಹ್ಞೂ ಹ್ಞೂ
ಹಾಸ್ಟೆಲಲ್ಲಿ ಇದ್ದಾಗ ನಿಮ್ಗೇನು ಅಂದರೆ ಕಾಲೇಜ್ ಆರು ಗಂಟೆಗೆ ಮೂರು ಮುಗಿದೋಗ್ಬಿಟ್ಮೇಲೆ ಏನು ಲೈಬ್ರರಿ ಲೈಬ್ರರಿ ಹೋಗ್ತೀವಿ. ಆಮೇಲೆ ಏನು what next ಅಂತ ಇರುತ್ತೆ. ಶುಕ್ರವಾರ ಶನಿವಾರ ಭಾನುವಾರ, ಶುಕ್ರವಾರ ಸಿನಿಮಾ ರಿಲೀಸ್ ಆಗುತ್ತೆ, ಶನಿವಾರ ಭಾನುವಾರ ಮೂರು ಮೂರು ದಿನ ನಮ್ಗೆ ಫ್ರೀ ಇರುತ್ತಲ್ಲ, ಆ ಟೈಮಲ್ಲಿ ಸಿನಿಮಾ ನೋಡಬೇಕು ಅಂತ ಪ್ಲ್ಯಾನ್ ನಮ್ಮದು.
ಹ್ಞೂ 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 ಹ್ಞೂ
ಅಲ್ಲಿ ಸುತ್ತಮುತ್ತ ಎಲ್ಲ ಥಿಯೇಟರ್ ಹತ್ರ ಹೋಗಿ ಸಿನಿಮಾಗಳು ನೋಡ್ತಾ ಇದ್ವಿ.
ಓಕೆ
ಆವಾಗಿಂದ ಇವಾಗ ಕೂಡ ನಾನು ಸಿನಿಮಾ ನೋಡ್ತಾನೆ ಇದ್ದೀನಿ. ಸಿನಿಮಾ ನೋಡೋದು ನನ್ನ ಫಸ್ಟ್ ಪ್ರಯಾರಿಟಿ, ನನ್ನ ಟೈಮ್ ಪಾಸ್ ಅದೇನೆ.
ಓಕೆ ಓಕೆ
ಸಿನಿಮಾ ಮಾಡೋದಾದ್ಮೇಲೆ ಸಿ ಚಿತ್ರಕರ್ಮಿ ಆಗ್ಬಿಟ್ಮೇಲೆ ನಾನು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬೋದು, ಮ್ಯಾಕ್ಸಿಮಮ್ ಎರಡು ಸಿನಿಮಾ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್
ಬಟ್ ಸಿನಿಮಾ ನೋಡಲೇಬೇಕಲ್ಲ ನಾನು.
ಓಕೆ
ಹಾಗೆ ಇವಾಗಲೂ ಕೂಡ ನನಗೆ ಅದೇ ನೋಡೋದು ಖುಷಿ. ಆ ಥಿಯೇಟ್ರ್ ಒಳಗೆ ಆ ಕತ್ಲೆ ಆದಮೇಲೆ ಆ ಪರದೆ ಮೇಲೆ ಬರುತ್ತಲ್ಲ, ಏನೋ ಒಂದು ಬರುತ್ತೆ, ಏನೋ ಒಂದು ಮೂಡುತ್ತೆ, ಯಾವುದೋ ಒಂದು ಸಿನಿಮಾ ಮೂಡುತ್ತೆ, ಏನೋ ಒಂದು ಅದು ಬೋರ್ ಆಗ್ಬೋದು, ಬೇಜಾರಾಗ್ಬೋದು, ಖುಷಿ ಕೊಡೋದು, ಮಜಾ ಕೊಡೋದು, ಅದನ್ನ ನೋಡೋದು ಖುಷಿ ನನಗೆ.
ಹ್ಞೂ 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 ವರ್ಷಕ್ಕೆ ಎಷ್ಟು ಸಿನಿಮಾ ನೋಡ್ತೀರಾ?
ಆಲ್ಮೋಸ್ಟ್ ಅಲ್ಲಿ ಬಿಡುಗಡೆ ಎಲ್ಲ ಸಿನಿಮಾ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಳೆದ ವರ್ಷ ನಾನು ಎರಡು ಸಾವಿರದ ಇಪ್ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಇಪ್ಪತ್ತೇಳು ಸಿನಿಮಾ ನನ್ನ ಲೆಕ್ಕಕ್ಕೆ ಸಿಕ್ಕದಂತೆ ರಿಲೀಸ್ ಆದವು.
ಇಪ್ಪತ್ನಾಲ್ಕರ. ಓಕೆ
ಇನ್ನೂರು ಹತ್ತು ಸಿನಿಮಾ ನಾನು ನೋಡಿದೆ, ಇನ್ನೂರ ಹತ್ತು ಎಂಟು ಸಿನಿಮಾ ನೋಡಿದೆ ನಾನು ಇಷ್ಟು ಮಾಡಿ.
ಅಂದರೆ
ಮೋಸ್ಟ್ಲಿ ಈ ರೆಕಾರ್ಡ್ನ ಮೋಸ್ಟ್ಲಿ ಸೆನ್ಸರ್ ಅವರು ನೋಡಿರಲ್ಲ, ಪಾಯಿಂಟ್ ನಂಬರ್ ಒನ್. ಏಕೆಂದರೆ ಅವ್ರಿಗೊಂದು ನಾಲ್ಕೈದು ಡಿವಿಷನ್ಸ್ ಇರುತ್ತೆ, ಅಂದರೆ ಬೇರೆ ಸೆನ್ಸರ್ ಆಫೀಸರ್ಸ್ ನೋಡಿರಲ್ಲ ಬಸ್.
ಸೆನ್ಸರ್ ಆಫೀಸರ್ ನೋಡಿರ್ತಾರೆ, ಇಲ್ಲ ಮೇನ್ ಆಫೀಸರ್ ಸೈನ್ ಸಿಗ್ನೇಚರ್ ಹಾಕೋರೋ ಆಫೀಸರ್ ಒಬ್ಬರಿದ್ರೆ ಅವ್ರು ನೋಡಲೇಬೇಕು. ಅವರು ಅವ್ರು ನೋಡಿರ್ತಾರೆ.
ಒಬ್ರು ನೋ ಇಲ್ಲ, ಅವರು ಮೂರ್ನಾಲ್ಕು ಜನ ಸಫಲ್ ಆಗ್ತಾರಂತೆ, ಅದೊಂದು ಆಪ್ಷನ್ನು.
ಅಕಸ್ಮಾತ್ ಅಲ್ಲ ಆ ಥರ ಆಫೀಸರ್ ಇರಲ್ಲ, ಇ ಒ ಇರಲ್ಲ. ಹಾಂ
ಎರಡನೇದು, ಯಾವ ಪತ್ರಕರ್ತರು ನೋಡೋಕ್ಕೆ ಚಾನ್ಸೇ ಇಲ್ಲ, ಯಾಕೆಂದರೆ ಮಿನಿಮಮ್ ಮೂರು ನಾಲ್ಕು ಜನ ಇರ್ತಾರೆ ಪೇಪರ್ಗಳಲ್ಲಿ, ವಿಮರ್ಶೆ ಬರೆಯೋರು ಬೇರೆ ಬೇರೆ ಇರ್ತಾರೆ.
ಹಾಂ ಹೌದೌದು, ವಿಮರ್ಶೆ ಬರೋರು ಇದೆ.
ಹಾಗಾಗಿ ಆಮೇಲೆ ಇನ್ನೊಂದು, ಇವರಿಗೆಲ್ರಿಗೂ ಅವ್ರ ಸ್ಪಾನ್ಸರ್ ಇರುತ್ತೆ, ಟಿಕೆಟ್ ಸ್ಪಾನ್ಸರ್.
ಹ್ಞೂ
ನಿಮಗೆ ಯಾವ ಟಿಕೆಟು ಸ್ಪಾನ್ಸರ್ ಇಲ್ಲ, ಪಾಕೆಟಿಂದ ಹಾಕಿ ನೋಡೋದಲ್ಲ.
ಹ್ಞೂ ಹೌದು.
ಹಂಗಾಗಿ ಆ ಇನ್ನೂರತ್ತು ಸಿನಿಮಾಗಳ ಹೆಂಗೆ ಕತೆಗಳು ಹೆಂಗೆ ಇದು ಹೆಂಗೆ ನೋಡ್ತೀರಾ ನೀವು ಅನ್ನೋದೇ ನನಗೆ ಆಶ್ಚರ್ಯ. ಅಂದರೆ ಒಬ್ಬರೇ ಹೋಗ್ತೀರಾ?
ಇಲ್ಲ ಹಾಂ ಇಲ್ಲ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ನಾವೆಲ್ಲ ಸಿನಿಮಾದ ಜನನೇ.
ಓಕೆ
ನನ್ನ ವೈಫ್ ಇರ್ಬೋದು, ನನ್ನ ನಮ್ಮಮ್ಮ ಇರ್ಬೋದು, ಸಿನಿಮಾ ನೋಡಿ ವಾರಕ್ಕೆ ನಾವು ಕನಿಷ್ಠ ಎರಡರಿಂದ ಮೂರು ಪಿಕ್ಚರ್ ಥಿಯೇಟ್ರ್ ನೋಡಲೇಬೇಕು ನಮ್ಮ ಮನೇಲೇ.
ಓಕೆ ಓಕೆ ಓಕೆ
ಇದು ಒಂದು. ಎರಡನೇದು ಏನಾಗುತ್ತೆ ಅಂದರೆ ನಾನು ಸಿನಿಮಾ ನೋಡೋದು ಅದ್ಭುತ ಏನಲ್ಲ, ಜಸ್ಟ್ ನಮ್ಗೆ ಅನಿಸುತ್ತೆ ಅಷ್ಟೇ, ನೀವು ಕೌಂಟ್ ನೋಡಿದಾಗ ಅನಿಸುತ್ತೆ.
ಹ್ಞೂ ಹ್ಞೂ
ಈಗ ತುಂಬ ಸಿಂಪಲ್ ಅನ್ಕೊಳ್ತೀನಿ ಅಂತೀರಿ, ನಾವು ಸಿನಿಮಾದವರು. ವಾರ ಐವತ್ತೆರಡು ವಾರ ಇದೆ ಒಂದು ವರ್ಷಕ್ಕೆ, ಶನಿವಾರ ಒಂದು ಭಾನುವಾರ ಒಂದು, ಒಂದೊಂದು ಪಿಕ್ಚರ್ ಅದು ಎರಡೆರಡುವರೆ ಗಂಟೆ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಎರಡೆರಡು ಪಿಕ್ಚರ್ ನೋಡಿದ್ರು ಕೂಡ ನೂರೆಂಟು ಸಿನಿಮಾ ಆಗೋಯ್ತು ವರ್ಷಕ್ಕೆ. ನಿಮ್ಗೆ ಗೊತ್ತೇ ಆಗಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೊಂದು ಆ್ಯಡ್ ಮಾಡಿ ಅಷ್ಟೇ. ಎರಡೆರಡು ಸಿನಿಮಾ ನೋಡ್ತೀವಿ. ನಾನು ಶುಕ್ರವಾರ ಒಂದೆರಡು, ಶನಿವಾರ ಎರಡು, ಭಾನುವಾರ ಎರಡು, ನಾಲ್ಕು ಗಂಟೆ ಮೇಲೆ ಕೆಲಸ. ಆಮೇಲೆ ನಿಮಗೆ ಗೊತ್ತು ನಾನು ಮಾಡೋ ಕೆಲಸ ಏನು ಅಂತ. ವಾರಕ್ಕೆ ನಾಲ್ಕು ನಾಲ್ಕು ಪಿಕ್ಚರ್ ಮಾಡಿ ನೋಡ್ಕೊತ ಹೋಗ್ಬಿಟ್ರೆ ನೀವು ನೀವು ನೋಡಿ ಅಲ್ಲೇ ಆಗೋಯ್ತಲ್ಲ ನಿಮಗೆ ಇನ್ನೂರು ಸಿನಿಮಾ ಆಗ್ಬಿಡ್ತು.
ಯಪ್ಪ.
ಅದು ದೊಡ್ಡ, ಅದು ಆ್ಯಕ್ಚುಲಿ ಸಾಧ್ಯನೇ ಇಲ್ಲ ಒಂದು. ಎರಡನೇದೇನೆಂದರೆ, ಫಾರ್ ಎಕ್ಸಾಂಪಲ್ ಸಿನಿಮಾದವರಿಗೆ ನಾನು ಡೈರೆಕ್ಟ್ರು, ನಾನು ಡೈರೆಕ್ಟ್ರು, ಸ್ಟೋರಿ ರೈಟ್ರು ಏನೇ ಆದರೂ ಕೂಡ ನನಗೆ ಬೆಳಗ್ಗೆ ನೈನ್ ಟು ಸಿಕ್ಸ್ ಜಾಬ್ ಅಲ್ಲ ನಂದು ಒಂದು. ಆಮೇಲೆ ನಮ್ಮ ಸಿನಿಮಾಗಳು ಮಾಡುವಾಗ ಈಗ ಒಂದು ಸಿನಿಮಾ ಮಾಡ್ತೀನಿ ನಾನು, ಸಿನಿಮಾ ಶೂಟಿಂಗ್ ಒಂದು ನಲವತ್ತೈದರಿಂದ ಅರವತ್ತು ದಿನದೊಳಗೆ ಒಂದು ಸ್ಪ್ಯಾನಲ್ಲಿ ಶೂಟಿಂಗ್ ಮುಗಿದೋಗ್ಬಿಡುತ್ತೆ. ಆನಂತರ ಏನು ಕೆಲಸ ನಮಗೆ, ಪೋಸ್ಟ್ ಪ್ರೊಡಕ್ಷನ್ ಹೋಗ್ತಾ ಇರ್ತೀವಿ, ಟೈಮ್ ಬೌಂಡ್ ಇಲ್ಲ, ಅದು ಫಿಕ್ಸ್ಡ್ ಇಲ್ಲ.
ಓಕೆ, ಹೌದು, ಕರೆಕ್ಟು ಕರೆಕ್ಟು,
ಒಂದು ಈ ರೈಟಿಂಗ್ ಕೆಲಸ ಮಾಡ್ತಾನೆ, ಯಾರೋ ಒಬ್ಬರು ಸಿನಿಮಾದವ್ರು ಬರ್ತಾರೆ, ಒಂದು ರೈಟಿಂಗ್ ಮಾಡ್ಕೊಡಿ ಅಂತಾರೆ. ರೈಟಿಂಗು ಅದು ಎಗೈನ್ ಅದು ಲಿಬರ್ಟಿ ಇರೋ ಕೆಲಸನೇ, ನನಗೇನು ಬೆಳಗ್ಗೆ ಕಟ್ಟಾಗಿ ಕುಡ್ಸ್ಕೊಂಡು ರೈಟಿಂಗ್ ಮಾಡ್ಸಲ್ಲ.
ಹೌದು.
ಸೊ ನನಗೆ ಟೈಮ್ ಹೆಚ್ಚೆ ಯಥೇಚ್ಛವಾಗಿರುತ್ತೆ. ನಾನು ಪ್ರತಿಯೊಬ್ಬ ನಮ್ಮ ಅಸೋಸಿಯೇಟ್ Director, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳೋದಷ್ಟೇನಂದರೆ, ಟೈಮ್ ತುಂಬ ಇದೆ, ಟೈಮ್ ಇಲ್ಲ ಅಂತ ಹೇಳ್ಬೇಡಿ. ಬೇಕಾದ್ರೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅದು ಹೇಳ್ಬೋದು, ಅಥವಾ ಇನ್ನೊಂದೇನೋ ಹೇಳ್ಬೋದು.
ಹ್ಞೂ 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 ಹ್ಞೂ
ಟೈಮ್ ಇಲ್ಲ ಅಂತ ಹೇಳಿ ನಮ್ಗೆ ಅಷ್ಟು ಟೈಟಾಗಿ ನಾವು ಕೆಲಸ ಅಂತ ನಾನಂತೂ ಮಾಡ್ತಾ ಇಲ್ಲ, ಅದೊಂದು ನಾನು ಹೇಳ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕನಿಷ್ಠ ಐವತ್ತರಿಂದ ನಾವು ಸಿನಿಮಾದವರು, ಅದರಲ್ಲೂ ಹೊಸಬರು ಕನಿಷ್ಠ ನೂರು ಪಿಕ್ಚರ್ ನೋಡ್ಬೇಕು ಅಂತ ನಾನು.
ಇಲ್ಲ, ಇದರಲ್ಲಿ ನೀವು ಪ್ರತಿ ವರ್ಷ ಅದನ್ನು ನೋಡ್ತೀರಾ ಅನ್ಕೊಂಡೆ, ಬರೀ ಟೂ ತೌಸಂಡ್ ಟ್ವೆಂಟಿ ಫೋರ್ದೇ ನಾವು ತೊಗೊಳೋದಾದರೆ.
ಹ್ಞೂ
ಸೊ ಅಷ್ಟರಲ್ಲಿ ನೀವೊಂದು ಲೀಸ್ಟು ಹಾಕಿದ್ರಿ ನಿಮ್ಮ, ಆಮೇಲೆ ಸಾರ್ಗೆ RavindraVamshi ಅಂತ ಫೇಸ್ಬುಕ್ಕಲ್ಲಿ ತುಂಬ ಜನ ಫಾಲೋವರ್ಸ್ ಇದ್ದಾರೆ, ಆರ್ಗ್ಯಾನಿಕ್ ಫಾಲೋವರ್, ಫೇಕ್ ಫಾಲೋವರ್ಸ್ ಅಲ್ಲ, ಅದನ್ನು ಮುಂಚೆನೇ ಮೆನ್ಷನ್ ಮಾಡಬೇಕು.
<laughs>
ಸೊ ಇಲ್ಲಿ ನಾನು ನಿಮ್ಮದು ಕಾಮೆಂಟ್ಸ್ ಓದ್ತಿರ್ತೀನಿ, ಮತ್ತು ನೀವು ಎಲ್ಲ ಸಿನಿಮಾನೂ ಅಪ್ಡೇಟ್ ಮಾಡ್ತಾನೇ ಇರ್ತೀರ, ನಿಮ್ಗೆ ಗೊತ್ತು ಗೊತ್ತಿಲ್ಲದೆ ಏನೇ ಇದ್ರೂ ಮಾಡ್ತಿರ್ತೀರ. ಓಕೆ, ಅದೊಂದು ಹೆಲ್ತಿ ಮನೋಭಾವ ಇದೆಯಲ್ಲ ಸರ್, Hats off sir ಅದಕ್ಕೆ.
ಹ್ಞೂ Thank you.
ಯಾಕೆಂದರೆ ನೀವು ಯಾವುದೇ ಸಿನಿಮಾ ಆಗಲಿ, ನಿಮ್ಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಒಂದು ಪೋಸ್ಟರ್ ಹಾಕ್ತೀರಾ, ಅದ್ರ ಬಗ್ಗೆ ಏನು ಆ ಕ್ಷಣಕ್ಕೆ ನಿಮ್ಗೆ ಏನು ಅನ್ಸೋದನ್ನ ನೀವು ಮಾಡ್ತೀರಾ.
ಹ್ಞೂ,
ಆಮೇಲೆ ಸಿನಿಮಾ ನೋಡಿದ್ದನ್ನು, ಸಿನಿಮಾ ನೋಡದೇ ಇರೋದನ್ನು ಎಲ್ಲದನ್ನೂ ಹಾಕ್ತಿರ್ತೀರ ನೀವು. ಆಲ್ಮೋಸ್ಟ್ ಇದೇನು ಅಂತ ಹೇಳಿದ್ರೆ ಎಲ್ಲ ನಿರ್ದೇಶಕರು ಮಾಡಬೇಕು ಅಂತ ಅನ್ಕೊಂತೀನಿ.
ಖಂಡಿತವಾಗಿ ಮಾಡಬೇಕು. ನಾನು ತುಂಬ ಜನಕ್ಕೆ ಅದು ಕೇಳ್ಕೊತೀನಿ. ಯಾಕಂದರೆ ಇವತ್ತು sir
Not only cinema, old cinema technicians ನಾವೇನಿದೆ ಓಲ್ಡ್ ಟೆಕ್ನಿಷಿಯನ್ ಆ್ಯಕ್ಟರ್ಸ್
Technician ನಾನು ಹೇಳ್ತಿರೋದು, ನಾನು ಈಗ ನನ್ನ ಸಿನಿಮಾಗಳು ರಿಲೀಸ್ ಆದಾಗ ಏನಾಗುತ್ತೆ ಅಂದರೆ ನಾವು ಗೋಗರಿತೀವಿ, ಹಾಕಿ ಒಂದು ಮೆಸೇಜ್ ಮಾಡ್ತೀವಿ, ವಾಟ್ಸಪ್ ತೆಗೆದು ನೋಡಲ್ಲ ರೀ, ಅದು ಬ್ಲೂಟಿಕ್ಕೇ ಆಗಲ್ಲ, ಅವ್ರು ನಮ್ಗೆ ರೆಸ್ಪಾನ್ಸ್ ಮಾಡಲ್ಲ.
ಹಾಕಿ ಹಾಕಿ ಹಾಕಿ
ನನಗೆ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ನಿಮ್ಗೆ ಗೊತ್ತು, ನಿಮಗೆ ಪ್ರಚಾರಕ್ಕೆ ಅಂತ ದುಡ್ಡು ಎತ್ತಿಡೋಕೆ ಹೋದರೆ ಸಿನಿಮಾಗೆ ಬಜೆಟ್ ಹಾಕ್ಬೋದು, ಪ್ರಚಾರಕ್ಕೆ ದುಡ್ಡಿಲ್ಲ. ನೀವು ಎಷ್ಟು ಕೋಟಿ ತಂದರೂ ಸಾಲಲ್ಲ ಸರ್. ನೀವು ಎಲ್ಲ ಕಡೆ ಪ್ರಚಾರ ನೀವು ಸರ್ ಸಿನಿಮಾ ರಿಲೀಸ್ ರೆಡಿ ಅಂದ ತಕ್ಷಣ ಫೋನ್ ಬರದೆ ನಿಮ್ಗೆ ದುಡ್ಡು ಕೊಡಿ ಅಂತ. ಅದಕ್ಕೆ ನಾನು ತುಂಬ ಜನಕ್ಕೆ ಏನು ಹೇಳ್ತೀನಿ ಅಂದರೆ, ನಮ್ಮ ನಮ್ಮಂಥ ಸಿನಿಮಾಗಳಿಗೆ ಅಂದರೆ ಈಗ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾಗ ನಡೆದೋಗ್ತದೆ, ಅವ್ರ ಅವ್ರ ಬಗ್ಗೆ ಅವರು ಅವರ ಅಭಿಮಾನಿಗಳಿರ್ತಾರೆ.
ಅದ್ರ ಬಗ್ಗೆ ಮಾತೇ ಬೇಡ.
ನಮ್ಮಂಥ ಸಿನಿಮಾಗಳಿಗೆ ಅಟ್ಲೀಸ್ಟ್ ಈಗ ಸಿನಿಮಾ ಆಮೇಲೆ ಇನ್ನೊಂದು ಇರುತ್ತೆ ಸರ್, ಫೇಸ್ಬುಕ್ಕಲ್ಲಿ ಒಂದು ಸಮಸ್ಯೆ ಇದೆ.
ಹೌದು ಹೌದು ಹ್ಞೂ
ನಾವು ಒಂದಷ್ಟು ಫ್ರೆಂಡ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ ಫೇಸ್ಬುಕ್ಕಲ್ಲಿ, ಎಲ್ಲರಿಗೂ ಅದೊಂದು ಅದೊಂದು ಇಮೇಜ್ ಇರುತ್ತೆ, RavindraVamshi ಅಂದರೆ ಹಿಂಗೆ ಬರೀತಾನೆ, ಅವನು ಸಜೆಸ್ಟ್ ಮಾಡೋ ಸಿನಿಮಾಗಳು ಚೆನ್ನಾಗಿರ್ತವೆ ಅಂತ ಒಂದಷ್ಟು ಜನಕ್ಕೆ ಇರುತ್ತೆ. ಈಗ ನಾನು ಒಂದು ರಾಂಗ್ ಸಿನಿಮಾ ಸಜೆಸ್ಟ್ ಮಾಡಿಬಿಡ್ತೀನಿ ಅಂತ ತಿಳ್ಕೊಳ್ಳಿ, ನಂದು ಏನೋ ನನ್ನ ಫ್ರೆಂಡು ಆತ್ಮೀಯರದು ಅಂತ.
ಹ್ಞೂ ಹ್ಞೂ
ನನಗೆ ಇನ್ಬಾಕ್ಸಲ್ಲಿ ತುಂಬ ಜನ ಬಂದು ಕೇಳ್ತಾರೆ, ಯಾಕೆ ನೀವು ಆ ಸಿನಿಮಾ ಮಾಡಿದ್ರೆ, ನಿಮ್ಮ ನೋಡ್ಕೊಂಡು ನಾನು ನಿಮ್ಮ ನಿಮ್ಮ ಇದು ನೋಡ್ಕೊಂಡು ಹೋಗ್ತೀನಿ.
ಹೋಗ್ತಿದ್ದೀನಿ.
ಆಗೇನಾಗ ಆ ಒಂದು ವಿಷಯಕ್ಕೆ ಏನು ಮಾಡ್ತಾರೆ, ತುಂಬ ಜನ ಬರೆಯಲ್ಲ.
ಹ್ಞೂ ಹ್ಞೂ
ನಾನು ತುಂಬ ಜನ ಕೇಳ್ತೀನಿ, ಯಾಕೆ ಬರಲ್ಲ ಅಂತ, ಸರ್ ಯಾವ್ದು ಬರೆಯೋದು ಸರ್, ಬರೆದ್ಬಿಟ್ಟು ನಮ್ಗೆ ಹೋಗಿದ್ದಾರೆ ಸರ್, ನಮ್ಮ ಹತ್ರ ಹನ್ನೆರಡು ಜನ ಹನ್ನೆರಡು ಸಾವಿರ ಫಾಲೋವರ್ಸ್ ಇದ್ದಾರೆ, ಹದಿನಾಲ್ಕು ಸಾವಿರ. ಅದಕ್ಕೆ ನಾನೇನು ಹೇಳ್ತೀನಿ, ನೀವು ಸಿನಿಮಾ ರಿಲೀಸ್ ಆದಮೇಲೆ ಬರೀಬೇಡಿ. ಬಿಫೋರ್ ಶುಕ್ ಈಗ ನೆಕ್ಸ್ಟ್ ಶುಕ್ರವಾರ ಸಿನಿಮಾ ರಿಲೀಸು ಅಂದರೆ ಬುಧವಾರ, ಗುರುವಾರ, ಸೋಮವಾರ ಸುಮ್ಮನೆ ಒಂದು ಮೂರು ಪೋಸ್ಟ್ ಹಾಕಿ. ಯಾಕಂದರೆ ನನ್ನ ನನಗೆ ಗೊತ್ತಿರೋಂಗೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಎರಡು ಲಕ್ಷ ಇಲ್ವಾ ನಾವು ಸಿನಿಮಾಗೆ ಸಂಬಂಧಪಟ್ಟವ್ರು, ಎರಡು ಲಕ್ಷ ಎರಡು ಲಕ್ಷದಲ್ಲಿ ನೀವು ಮ್ಯೂಚುವಲ್ ಫ್ರೆಂಡ್ಸು ಬಿಟ್ಟರೆ ಒಬ್ಬೊಬ್ಬರಿಗೆ ನೂರು ನೂರು ಜನ ಎಕ್ಸ್ಟ್ರಾ ಫ್ರೆಂಡ್ಸ್ ಇರಲ್ವಾ?
ಹಂಡ್ರೆಡ್ ಪರ್ಸೆಂಟ್ hundred percent hundred percent sir.
ನೀವು ಎರಡು ಲಕ್ಷ ಇಂಟು ಹಂಡ್ರೆಡು ನಿಮಗೆ ಕೌಂಟ್ ಮಾಡ್ಕೊಳ್ಳಿ. ನಾನು ಒಂದು ಪೋಸ್ಟ್ ಹಾಕಿದ್ರೆ ಅದನ್ನು ಎರಡೂ ಲಕ್ಷ ಜನ ಸುಮ್ಮನೆ ಹಾಕ್ಬಿಟ್ರೆ, ಇಂಥದ್ದೊಂದು ಸಿನಿಮಾ ರಿಲೀಸ್ ಆಗ್ತದೆ ಶುಕ್ರವಾರ ಅಂದರೆ ಕನಿಷ್ಠ ಎಷ್ಟು ಜನಕ್ಕೆ ತಲುಪುತ್ತೆ, ಹಂಗಾರು ಪ್ರಚಾರ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಕೆಲಸ ಮಾಡ್ತೀನಿ. ತುಂಬ ಜನ ಕೇಳ್ತೀನಿ, ತುಂಬ ಜನ ಫಾಲೋಅಪ್ ಮಾಡ್ತಿದ್ದಾರೆ ಕೂಡ. ಈಗ ನನ್ನ ಫ್ರೆಂಡು ವಿನಯ್ ಕೃಷ್ಣಸ್ವಾಮಿ ಅಂತ ಪಾಪ ಅವರು ಒಂದಿನ ಸಿಕ್ಕಿದಾಗ ಹಿಂಗೆ ಮಾತಾಡಿದ್ವಿ, ಅವತ್ತಿಂದ ಇವತ್ತುವರೆಗೂ ಅವರು ನಾನು ಹಾಕಿದ ತಕ್ಷಣ ಇಮಿಡಿಯೇಟ್ ಶೇರ್ ಮಾಡ್ತಾರೆ. ಏನಕ್ಕೆ ಅವ್ರು ಶುಕ್ರವಾರ ಬುಧ ಅವ್ರು ಸಿನಿಮಾ ಆ್ಯಕ್ಟ್ ಮಾಡಿರ್ತಾರೋ ಮಾಡಿರಲ್ವೋ, ಆ ಸಿನಿಮಾ ಗೊತ್ತಿದೆ ಗೊತ್ತು, ಸುಮ್ಮನೆ ಶೇರ್ ಮಾಡಿ ಹಂಗೆ ಅಂತ ಸುಮಾರು ಜನ ಫ್ರೆಂಡ್ಸ್ ಮಾಡ್ತಾ ಇದ್ದಾರೆ ಈಗ. ಬಟ್ ಅದು ಡಬಲ್ ತ್ರಿಬಲ್ ಆಗಬೇಕು, ನಾವು ಎಷ್ಟು ಜನ ಟೆಕ್ನಿಷಿಯನ್ಸು ಆ ಕೆಲಸ ಮಾಡ್ಬಿಡಬೇಕು.
ಇದು ಇದು ಇದ್ರ ಮಧ್ಯೆ ಅಲ್ಲ, ಒಳ್ಳೆ ಪಾಯಿಂಟ್ ಹೇಳಿದೆ. ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ನು ಸರ್, ಆ್ಯಕ್ಚುಲಿ ನೀವು ಒಂದು ಲೀಸ್ಟ್ ಮಾಡಿದ್ದೀರಾ ಅಂತ ನನಗೆ ಗೊತ್ತಾಯಿತು. ಸೊ ಕನ್ನಡದಲ್ಲಿ ತುಂಬ ಬ್ಯಾಡ್ ಸಿನಿಮಾಗಳು ಬರುತ್ತೆ ಅಂತ ತುಂಬ ಕಡೆ ಹೇಳ್ತಿರ್ತಾರೆ. ಇದನ್ನು ಪಬ್ಲಿಕ್ ಲೆವೆಲಲ್ಲೂ ಕೇಳಿದ್ದೀನಿ, ಸಿನಿಮಾ ಟೆಕ್ನಿಷಿಯನ್ಸಲ್ಲೂ ಕೇಳಿದ್ದೀನಿ, ಮತ್ತು ಪ್ರತಿಯೊಬ್ಬರು ಹೊಸದ ಸಿನಿಮಾ ಮಾಡೋಕೆ ಏ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಇದನ್ನು ಯಾವತ್ತೂ ಒಪ್ಪಲ್ಲ ಆ್ಯಕ್ಚುಲಿ. ನಾನು ಮುಂಚೆಯಿಂದನೂ ಒಪ್ಪಿಲ್ಲ ಮತ್ತು ಈಗಲೂ ಒಪ್ಪಲ್ಲ, ಮುಂದೆ ಮುಂದೆನೂ ಒಪ್ಪಲ್ಲ. ಸಿನಿಮಾ ಏನಂದರೆ ಕೆಲವು ಸಿನಿಮಾಗಳಿಗೆ ಆಡಿಯನ್ಸ್ ಅಭಾವದಿಂದ ಸಿನಿಮಾ ಕಮರ್ಷಿಯಲಿ ವರ್ಕೌಟ್ ಆಗಲ್ಲ.
ಕೆಲವು ಸಿನಿಮಾಗಳು ಈ ಕಮರ್ಷಿಯಲಿ ಥಿಯೇಟ್ರ್ ಯಾವಾಗ ಆಡಿಯನ್ಸ್ ಬರಲ್ಲ, ಅದನ್ನು ಟಿ ವಿ ಅವ್ರು ತೊಗೊಳಲ್ಲ, ಈ ಕಡೆ ಓ ಟಿ ಟಿಲೂ ಬರಲ್ಲ, ಸಿನಿಮಾ ಹಂಗೆ ಇರುತ್ತೆ, ಬಟ್ ಬೆಸ್ಟ್ ಸಿನಿಮಾಗಳಾಗಿರುತ್ತೆ. ಈಗ ನೀವೊಂದು ಲಿಸ್ಟ್ ಮಾಡಿದಿರಾ ಅಂತ ಈಗ ಇನ್ನೂರ ಹತ್ತು ಪಿಕ್ಚರ್ ನೋಡಿದ್ರ, ಇನ್ನೂರ ಹತ್ತು ಪಿಕ್ಚರಲ್ಲಿ ನೀವು ಬೆಸ್ಟ್ ಸಿನಿಮಾ ಒಂದು ಐವತ್ತಿದೆಯಾ?
ಖಂಡಿತವಾಗಿ ಸರ್, ಖಂಡಿತವಾಗಿದೆ. ತೆಗೆದು ಹಾಕದೇ ಇರುವಂತಹ ಸಿನಿಮಾಗಳು ಏನಿಲ್ಲ ಅಂದ್ರೆ ನಾನು ಒಂದು ನಲವತ್ತರಿಂದ ಐವತ್ತು ಕೊಡ್ತೀನಿ ಬೆಸ್ಟು ಅಂತ.
ಹಾಂ, ಐವತ್ತು ಬೆಸ್ಟ್ ಸಿನಿಮಾಗಳಿದೆ. ನಿಮ್ಮ ಒಳ್ಳೆ sounding, quality, camera work, everything, ಅಂದರೆ ಒಂದು ಒಂದು ಪ್ಯೂರ್ ತೆಗ್ದಾಗ ಆಗದೆ ಇರುವಂಥ ಕ್ವಾಲಿಟಿ ಸಿನಿಮಾ.
Yes sir, ತೆಗೆದು ಹಾಕಂಗಿಲ್ಲ ಆ ಸಿನಿಮಾ.
ಅಂದರೆ ಇನ್ನೂರೈವತ್ತಲ್ಲಿ ಬೆಸ್ಟ್ ಐವತ್ತು ಸಿನಿಮಾಗಳಿದೆ. ಆದರೆ ಲಾಸ್ಟ್ ಇಯರ್ ಸಕ್ಸಸ್ ಆಗಿರೋದು ಎರಡರಿಂದ ನಾವು ಮೂರು ಓನ್ಲಿ ಸ್ಟಾರ್ ಕ್ಯಾಸ್ಟ್ ಸಿನಿಮಾ. ಅಂದರೆ ಇಲ್ಲಿ ಪ್ಯೂರಾಗೆ ನಿಮ್ಮ ಆರ್ ಎನ್ ಡಿ ಪ್ರಕಾರ ಗೊತ್ತಾಗ್ತಿದೆ, ಜನ ಓನ್ಲಿ ಸ್ಟಾರ್ ಫೀವರ್ ಸಿನಿಮಾಗಳು ಮಾತ್ರ ನೋಡ್ತಾ ಇದ್ದಾರೆ, ಹೊಸಬ್ರು ಸಿನಿಮಾಗೆ ಬರ್ತಿಲ್ಲ ಅನ್ನೋದು ಕ್ಲಾರಿಟಿ ಗೊತ್ತಿದೆ.
ಹೌದು, ಹ್ಞೂ ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ ಈಗ ನೋಡದೇ ಇರೋರು ಏನಂದರೆ ಒಳ್ಳೆ ಸಿನಿಮಾಗಳು ಬರ್ತಿಲ್ಲ, ಅವರು ಒಳ್ಳೆ ಸಿನಿಮಾಗಳಿಗೆ ಬರಲ್ಲ, ಯಾಕೆಂದರೆ ಅದು ಅವ್ರಿಗೆ ರೀಚ್ ಆಗಿರಲ್ಲ.
ಹ್ಞೂ ಗೊತ್ತೇ ಆಗಲ್ಲ.
ಆಡಿಯನ್ಸಿಗೆ ನಾನು ಬಯ ಬಯಕ ಹೇಳೋದಕ್ಕಾಗಲ್ಲ, ಮತ್ತು ಅವರು ಬೈಯೋದಕ್ಕೂ ಆಗಲ್ಲ, ಯಾಕೆಂದರೆ they are right, ಅವ್ರಿಗೆ ರೀಚ್ ಆಗಿರಲ್ಲ.
ಹ್ಞೂ ಹೌದು
ರೀಚ್ ಆಗದಿದ್ದಾಗ ಏನಾಗುತ್ತೆ, ಯೂಶಲಿ ಒಂದು ಸಿನಿಮಾ ಅಂದ್ಕೊಳ್ಳಿ, ಈಗ ನಾನು ಸಿನಿಮಾ ಮಾಡಿದೆ ಅಂದ್ಕೊಳ್ಳಿ, ನನಗೊಂದು ಮೂವತ್ತು ಜನ ಐವತ್ತು ಜನ ಬಂದರೆ ಅದು ಹೆಂಗೆ ಪ್ರಚಾರ ಆಗುತ್ತೆ?
ಹೌದು
ಅವ್ರು ಹೋಗಿ ಇನ್ನೂರು ಜನಕ್ಕೆ ಹೇಳೋಕ್ಕಾಗಲ್ಲ, ಇಬ್ರಿಗೆ ಹೇಳ್ಬೋದು, ಮೂರು ಅವರು ಈ ವೀಕ್ ಹೋಗೋಣ, ನಾಳೆ ವೀಕ್ ಹೋಗೋಣ.
ಹೌದು
ಅದೇ ಒಬ್ಬ ಸ್ಟಾರ್ ಹೀರೋ ಅಲ್ಲಿ ಹಾಕಿದ್ರೆ ಫಸ್ಟ್ ವೀಕೆ ನಿಮಗೆ ಒಂದು ಥಿಯೇಟ್ರ್ ಒಂದು ಥಿಯೇಟ್ರ್ ಜನ ಬರ್ತಾರೆ, ಭರ್ಜರಿ ಒಂದು ಥಿಯೇಟ್ರ್ ಜನ ಬರ್ತಾರೆ, ಒಂದು ಸಾವಿರ ಜನ ಐನೂರು ಜನ ಫಸ್ಟ್ ಜನ, ಆ ಐನೂರು ಜನನೂ ಸಾವಿರ ಜನ ಹೋಗಿ ಡಬಲ್ ಹೇಳ್ತಾರೆ, ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ.
ಹೌದು ಹೌದು, ಖಂಡಿತವಾಗಿ
ಹೊಸೊಬ್ಬರಿಗೆ ಸಿನಿಮಾ ಎಷ್ಟೇ ಚೆನ್ನಾಗಿದ್ರು ಅದು ಈಗ ಇರೋ ಪರಿಸ್ಥಿತಿಲಿ ಮಲ್ಟಿಪಲ್ ಆಗಲ್ಲ.
ಹೌದು.
ಹಾಗಾಗಿ ಏನಾಗುತ್ತೆ, ಸಿನಿಮಾ ಓಡ್ದಿರೋ ಸಿನಿಮಾ ಅಂದರೆ ಥಿಯೇಟ್ರಲ್ಲಿ ಜಾಸ್ತಿ ದಿನ ಇಲ್ಲದೆ ಇರೋ ಸಿನಿಮಾ ಬ್ಯಾಡ್ ಸಿನಿಮಾ ಅಂತ ಪಬ್ಲಿಕ್ ಲೆವೆಲಲ್ಲಿ ಕನ್ಸಿಡರ್ ಆಗಿ, ಒಂದು ದುರಂತ ಏನು ಅಂದರೆ public they are right. So ಇದು ನಮ್ಮ ಸಿನಿಮಾ ರಂಗದಲ್ಲಿ ಇದಾಗಿದೆ. ಇದು ಇದರ ಕೇರಳತೆ ಬಗ್ಗೆ ಹೇಳಿ.
ಹೌದು ಸರ್. ಕರಾಳತೆ ಅಂದರೆ ಇಲ್ಲ, ತುಂಬ ಸಿಂ ತುಂಬ ಸಿಂಪಲ್ ಇದೆ ಸರ್. ನಾವು ಸಿನಿಮಾದವರು ಬುದ್ಧಿ ಕಲಿತಾ ಇಲ್ಲ, ಪಾಠ ಕಲಿತಾ ಇಲ್ಲ ಅಂತ ನನ್ನ ಮೊದಲ ಪಾಯಿಂಟು ಸರ್.
ಹ್ಞೂ
ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ನಮ್ಗೆ ಗೊತ್ತಿಲ್ಲ, ಅದು ಹೊರಗಡೆ ಬಂದಮೇಲೆ ಗೊತ್ತಾಗುತ್ತೆ. ಜನ ನೋಡಿದ್ಮೇಲೆ ರಿಸಲ್ಟ್ ರಿಸಲ್ಟ್ ಕೊಡಬೇಕದು, ಸಿನಿಮಾ ಕೆಟ್ಟದಾಗಿದೆ ಒಳ್ಳೇದಾಗಿದೆ ಅಂತ. ಫೈನ್. ಈಗ ಏನಾಗುತ್ತೆ ಅಂದರೆ ಚಾನ್ಸ್ ತಗೊಳಕ್ಕೆ ನಾವು ಪ್ರೇಕ್ಷಕರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ.
ಹ್ಞೂ
ಈಗ ಒಬ್ಬ ಸರ್, ಈಗ ಒಬ್ಬ ನಾವು ನೋಡಿ, ಒಬ್ಬ normal person sir, normal person ಎಂಟರ್ಟೈನ್ಮೆಂಟ್ಗೆ ಒಂದು ವಾರಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟು ರೂಪಾಯಿ ಎತ್ತಿಡ್ಬೋದು ನೀವು ಹೇಳಿ?
ಹ್ಞೂ ಹ್ಞೂ ಹ್ಞೂ
ಒಂದು two hundred rupees ಅಷ್ಟೇ ಒಂದು ವಾರಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ಬೇಕು.
ಒಂದು two hundred rupees
ನಾನು ಕೂಲಿ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ. ಆಮೇಲೆ ನಾನು ಈ ಲೆಕ್ಕಕ್ಕೆ ತಗೋತಿರೋದು ಯಾವುದು ಅಂತಂದರೆ ಸಾಮಾನ್ಯ ಪ್ರೇಕ್ಷಕ ಅಂತ ಅನ್ಕೋತೀವಿ ಈಗ.
ನಮ್ಮ ಸಾಮಾನ್ಯ ಪ್ರೇಕ್ಷಕರೇ ತಗೋಬೇಕು ನಾವು.
ಹಾಂ, ಈಗ ನಿರ್ದಿಷ್ಟ ಪ್ರೇಕ್ಷಕ ಅಂತ ಇರ್ತಾನೆ.
ಹೌದು ಹೌದು ಹೌದು
ಅವನೇನು ಅಂತಂದರೆ ಅವನು ಸಾಫ್ಟ್ವೇರ್ ಎಲ್ಲ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ಪುಷ್ಪ ಟೂನೋ ಯಾವುದೋ ಮಾರ್ಟಿನೋ ಯಾವುದೋ ಸಿನಿಮಾ ಪೋಸ್ಟರ್ ಬರುತ್ತೆ, ಈ ಪಿಕ್ಚರ್ ನೋಡ್ಕೊತೀನಿ ಅಂತಾನೆ ಸರ್ ಅವನು.
ಹೌದು
ಸರ್ ಅದೊಂದೇ ನೋಡೋದವನು. ಆಮೇಲೆ ಅದು ಯಾವತ್ತು ನೋಡ್ತಾನೆ ಗೊತ್ತವನು, ಅವ್ನು ಐದು ಸಾವಿರ ಆದರೂ ನೋಡ್ತಾನೆ ಆ ಪಿಕ್ಚರು. ಅದಕ್ಕೆ ನೀವು ಹೈಯೆಸ್ಟ್ ರೇಟ್ ಟಿಕೆಟ್ಗಳು ಪುಷ್ಪಗೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಮಾರ್ಟಿನ್ಗೋ ಆದಾಗ ಇರುತ್ತೆ.
ಹೌದೌದು ಸ್ಟಾರ್ ಕ್ಯಾಸ್ಟ್ ಸಿನಿಮಾಗಿರುತ್ತೆ ಮಾತ್ರ.
ಯಾಕಂದರೆ ಅವನು ಅವ್ನು ಫಿಕ್ಸ್ ಅವನು. ಬಟ್ ಚಾನ್ಸ್ ತಗೊಳ್ಳೋಣ ಯಾರು ಅಂತಂದರೆ ಈ ಪಾಳಿಯಲ್ಲಿ ಕೆಲಸ ಮಾಡೋರು, ಫ್ಯಾಕ್ಟ್ರಿಲಿ ಕೆಲಸ ಮಾಡೋರು, ಇವ್ರುಗಳು ಇವ್ರಿಗೇನೆ ಒಂದಷ್ಟು ಸಂಪಾದನೆ ಮಾಡ್ತಾರೆ, ಒಂದು ಇಡ್ತಾರೆ ಸರ್.
ಸೊ ಆಟೋ ಡ್ರೈವರ್ಗಳು, ಪಾನಿಪುರಿ ಮಾರೋರು, ನಮ್ಮ ದಿನನಿತ್ಯ ನಮ್ಮ ನಮಗೆ ಸ್ಪಾನ್ಸರು.
ನಮ್ಮಲ್ಲಿ ಏನಾಗಿದೆ, ನಾವು ನಾವು ಎಲ್ಲಿ ಪಾಠ ಕಲಿತಿಲ್ಲ ಅಂತಂದರೆ ಅವ್ರಿಗೆ ಚಾನ್ಸ್ ತೊಗೊಳ್ಳೋಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಎಸ್,
ಹೆಂಗಾಗುತ್ತೆ ಅಂತಂದರೆ ಇನ್ನೂರು ರೂಪಾಯಿ ಇರುತ್ತೆ ಸರ್ ಒಂದು ಟಿಕೆಟ್ ಬೆಲೆ. ನೂ ನೂರಿಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಈಗ ಮಾಡ್ತೀರಿ ನೀವು ಹೊಸಬ್ರಿಗೆ. ಮೊನ್ನೆನೂ ಹೋಗಿದ್ದೆ ನಾನು, ಇನ್ನು ಈ ವಾರದ ಇನ್ನೂ ಒಂದು ಪಿಕ್ಚರ್ ನೋಡಬೇಕು ಬಾಕಿ ಇದೆ, ಇವತ್ತು ಹೋಗ್ತೀನಿ ನಾನು.
ಹ್ಞೂ
ಸಮಸ್ಯೆ ಏನು ಗೊತ್ತಾ, ಟಿಕೆಟ್ ರೇಟು. ನಾನೇ ಯೋಚನೆ ಮಾಡ್ತೀನಿ, ಏನಾಗುತ್ತೆ, ಒಂದು ಸಿನಿಮಾ ಬರುತ್ತೆ ಸರ್, ವಾರಕ್ಕೆ ಎಂಟು ಸಿನಿಮಾ ರಿಲೀಸ್ ಆಗ್ತವೆ ಅಂತ ಇಟ್ಕೊಳ್ಳಿ. ವಾರಕ್ಕೆ ಎಂಟು ಸಿನಿಮಾದಲ್ಲಿ ಇನ್ನೂರು ರೂಪಾಯಿ ಅವನದು ಒಂದು ಎಂಟರ್ಟೈನ್ಮೆಂಟ್ಗೆ ದುಡ್ಡಿದೆ, ಇನ್ನೂರು ರೂಪಾಯಿ ಇದೆ, ಮೂರು ಸಿನಿಮಾ ಇದೆ.
ಎಂಟೆರಡು ಹದಿನಾರು. ಓಕೆ.
ಮೂರು ಸಿನಿಮಾದಲ್ಲಿ ಒಂದು ಅದ್ಭುತವಾದ ಸಿನಿಮಾ, ಅದ್ದೂರಿ ಸಿನಿಮಾ ಇದೆ, ಅದ್ಭುತ ಅಲ್ಲ, ಅದ್ಭುತ ಅದ್ದೂರಿ ಸಿನಿಮಾ ಇದೆ, ಎರಡು ಸ್ಟಾರ್ದು.
ಹ್ಞೂ ಹ್ಞೂ
ಇನ್ನೊಬ್ರದ್ದು ಆವ್ರೇಜ್ ಸಿನಿಮಾ ಇದೆ, ಇನ್ನೊಬ್ರು ಹೊಸಬ್ರು ಸಿನಿಮಾ ಇದೆ ಸರ್. ಈಗ ಇವನೇನು ಮಾಡ್ತಾನೆ, ಈ ಮೂರಲ್ಲಿ ಫಸ್ಟ್ ಚೂಸ್ ಮಾಡೋದೇ ಅದ್ದೂರಿ ಸಿನಿಮಾ, ಸ್ಟಾರ್ ಸಿನಿಮಾ ತಗೋತಾನೆ.
ಹಂಡ್ರೆಡ್ ಪರ್ಸೆಂಟ್
ಅಲ್ಲಿ ಹೋದ ತಕ್ಷಣ ಇನ್ನೂರು ರೂಪಾಯಿ ಖಾಲಿ ಸರ್, ಅವ್ರದ್ದು ಟೂ ಹಂಡ್ರೆಡ್ ರುಪೀಸ್ ಖಾಲಿ ಆಗ್ಬಿಡುತ್ತೆ. ಇನ್ನು ನೆಕ್ಸ್ಟ್ ಇಯರ್ ಸಿನಿಮಾ ಏನು ಅನ್ಕೋತಾನೆ, ನೆಕ್ಸ್ಟ್ ವೀಕ್ ನೋಡೋರಾಯ್ತು ಬಿಡ.
ನೆಕ್ಸ್ಟ್ ವೀಕ್ ಇರಲ್ಲ,
ಹಾಂ, ಆಮೇಲೆ ಇವತ್ತಿನ ಕಾಲಘಟ್ಟದಲ್ಲಿ ಸರ್ ನಿಮ್ಮ ಮೊಬೈಲಲ್ಲೇ ಸಾವಿರ ಸಿನಿಮಾ ಇದೆ ಅಲ್ವಾ, ಯಾಕೆ ದುಡ್ಡು ಕೊಟ್ಟು ನೋಡ್ತಾನೆ?
ಫ್ರೀ ಕಂಟೆಂಟ್
ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನೀವು ಮೊದಲು ಒಂದು ಏನು ಗಾಂಧಿ ಕ್ಲಾಸ್ ಅಂತ ಥರ್ಡ್ ಕ್ಲಾಸ್ ಅಂತಿದ್ವೋ, ಥರ್ಡ್ ಕ್ಲಾಸ್ ಮೂರನೇ ಮೂರನೇ ತರಗತಿ ಅಂತ ಏನಂತಿದ್ವೋ ಅದನ್ನು ಸ್ಟಾರ್ಟ್ ಮಾಡಿ. ಈಗ ನೋಡಿ ಸರ್, ಚೆನ್ನೈಲಿ ನೀವು ಬುಕ್ ಮೈ ಶೋಲಿ ಅರವತ್ತು ರೂಪಾಯಿಗೆ ಟಿಕೆಟ್ ಕೊಡ್ತಾನೆ ಸರ್.
ಈಗಲೂ ಇದೆ
ನಾನು ಥಿಂಕ್ ಮಾಡೋದೇನಪ್ಪ ಅಂದರೆ, ಯಾವುದೇ ಒಂದು ಥಿಯೇಟ್ರಲ್ಲಿ ಅರವತ್ತು ರೂಪಾಯಿಗೆ ಒಂದು ಟಿಕೆಟ್ ಇತ್ತು ಅಂತ ಒಂದು ಮೂರು ಸಾಲ ಬಿಟ್ಬಿಡಿ ಸರ್. ನಾನೇನು ಮಾಡ್ತೀನಿ, ನಂದು ಯೋಗ್ಯತೆನೇ ಟೂ ಹಂಡ್ರೆಡ್ ರುಪೀಸ್ ವಾರಕ್ಕೆ ಅಂದರೆ ಮೂರು ಪಿಕ್ಚರ್ ನೋಡ್ತೀನಿ. ಆಗ ಫಸ್ಟ್ ಆಪ್ಷನ್ ಅಲ್ಲಿಗೆ ಹೋಗ್ತೀನಿ ನಾನು, ಯಾರೋ ಅದ್ದೂರಿ ಸಿನಿಮಾಗೆ ಹೋಗ್ತೀನಿ. ಎರಡನೇದಕ್ಕೆ ನಾವು ಮಾಡ್ತೀವಿ, ಎರಡು ದಿನ ಶುಕ್ರವಾರ ಶನಿವಾರ ಮುಗಿಸ್ತೀನಿ, ಭಾನುವಾರ ಟೈಮ್ ಇರುತ್ತೆ, ಇನ್ನೂ ಎಷ್ಟಿರುತ್ತೆ ನಂಗೆ, ಇನ್ನೂ ಅರವತ್ತು ರೂಪಾಯಿ ಇರುತ್ತೆ ಬಿಡ, ಇದು ಒಂದು ಚಾನ್ಸ್ ತಗೊಳ್ಳವ ಅಂತ ನೋಡ್ತೀನಿ. ಆವಾಗ ಏನಾಗುತ್ತೆ, ಆ ಸಿನಿಮಾ ಚೆನ್ನಾಗಿದ್ದಾಗ ಮೌತ್ ಪಬ್ಲಿಸಿಟಿ, ಏ ಎರಡು ನೋಡಿದ್ರು ಅದಕ್ಕಿಂತ ಇದೇ ಸಖತ್ತಾಗಿದೆ.
ಸರ್. ಈಗಲೂ ಆ್ಯಕ್ಚುಲಿ ತುಂಬ ಜನ ಇದಕ್ಕೆ ಟ್ರೈ ಮಾಡ್ತಾರೆ, ನಾವು ಈ ಮುಖಾಂತರ ಮತ್ತೆ ಟ್ರೈ ಮಾಡೋಣ. ಸೊ ಗಾಂಧಿ ಕ್ಲಾಸು ಡೆಫಿನೆಟಾಗಿ ಮತ್ತೆ ಬೇಕು, ಅಟ್ಲೀಸ್ಟ್ ಮೂರು ಮೂರು ರೋ ಮೂರು ರೋ.
ಮೂರು ವಾರ ಬಿಟ್ಬಿಡಿ ಸರ್. ಆಮೇಲೆ ಪ್ರೂವ್ ಮಾಡಿದ್ದಾರೆ, ಈಗ ಚೆನ್ನೈಯಲ್ಲಿ ಇದೆ.
ಹೌದು, ಓಕೆ,
ನಾನು ಹೇಳ್ತಿರೋದೇನು ಅಂತಂದರೆ, ಹೊಸ್ದಾಗೇನು ಮಾಡೋಕ್ಕೋಗ್ಬಿಡಿ. ಈಗ ಚೆನ್ನೈಯಲ್ಲಿ ಅಂತ ಇದೇ ಪಿ we are ಇದೆ, ಇದೆ ಇದೇ ಐನಾಕ್ಸು, ಇದೇ ಪಿ we are ಐನಾಕ್ಸ್ಲಿ ಅವರು ಎರಡು ರೋ ಬಿಟ್ಕೊಟ್ಟವ್ರೆ, ಮೂರು ರೋನ ಅರವತ್ತು ರೂಪಾಯಿ ಬಿಟ್ಕೊಟ್ಟವ್ರೆ.
ಎಲ್ಲ ಐನಾಕ್ಸ್ ಎಲ್ಲ ಇದೆ.
ಅಂದ್ರೆ ನೀವ್ಯಾಕೆ ಇಲ್ಲಿ ನಾವು ನಮ್ಮ ಸಂಘ ಸಂಸ್ಥೆಗಳು ಯಾಕೆ ಒದ್ದಾಡ್ತಾ ಇಲ್ಲ? ಈಗ ನಾನು ಫೈಟ್ ಮಾಡೋಕ್ಕಾಗಲ್ಲ ಸರ್, ಅದು ನಮ್ಮಂಥ ಹುಳುಗಳಿಗಾಗಲ್ಲ. ಒಳ್ಳೆ ಆಯಕಟ್ಟು ಜಾಗದಲ್ಲಿ ಕುಳಿತಿರೋಂಥವ್ರು ಸ್ಟಾರ್ಗಳು ತಲೆ ಕೆಡಿಸ್ಕೋಬೇಕು. ಏಯ್ ಮೂ ಅಲ್ಲಿ ಮಾಡೋರು ಇಲ್ಲಿ ಮಾಡ್ರಿ ಅನ್ಬೇಕು. ಅದಕ್ಕೆ ಯಾರಿಗೆ ಒತ್ತಡ ತರಬೇಕು, ಒತ್ತಡ ತರಬೇಕು. ಯಾವ ಪಿ ವಿ ಆರ್ಗೂ ಐನಾಕ್ಸ್ ಅಲ್ಲಾಗಿದೆ ಅಂದರೆ ಇಲ್ಲಾಂದ್ರೆ ಅಲ್ಲೂ ತೆಗಿಸಿ, ಅಲ್ಲಾಗಿದೆ ಅಂದರೆ ಇಲ್ಲಿ ಆಗ್ಬೇಕು. ಅದು ಅದನ್ನು ಮಾಡಿದ್ರೆ ಖಂಡಿತವಾಗೂ ಕೂಡ ನಿಮಗೆ ಲ್ಯಾಕ್ ಆಫ್ ಆಡಿಯನ್ಸ್ ಅಂತ ಇರಲ್ಲ. ಸಿನಿಮಾದ ಗುಣಮಟ್ಟ ಆವಾಗ ಗೊತ್ತಾಗುತ್ತೆ.
ಹೌದು,
ಸೊ ಎಲ್ಲ ಸಿನಿಮಾಗೆ ಜನ ಬರ್ತಾರೆ ಸರ್, ಒಂದು ಇಪ್ಪತ್ತು ಜನ ಬಂದ್ಬಿಡ್ತು ಅಂತಂದರೆ ಸಿನಿಮಾ ಶೋ ಕ್ಯಾನ್ಸಲ್ ಆಗಲ್ಲ. ಒಂದ್ಸ ಶೋ ಕ್ಯಾನ್ಸಲ್ ಆಗದ್ರೆ ಶೋ ರನ್ ಆಯಿತು ಅಂತ ಇಟ್ಕೊಳ್ಳಿ, ಸಿನಿಮಾ ಚೆನ್ನಾಗಿರೋ ನಾಲ್ಕು ಜನ ಕೇಳ್ತಾನೆ, ಹೇಳಿಲ್ಲ ಅಂದ್ರೆ ಕ್ಯಾಕರ್ಸ್ ಹೋಗಿತಾನೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಆವಾಗ ನಮ್ಗೆ ನಿಜವಾದ ರಿಸಲ್ಟ್ ಬರುತ್ತೆ. ನಮ್ಗೆ ಇವಾಗ ಏನಾಗಿದೆ ಗೊತ್ತಾ ಸರ್, ಹೊಸಬರ ಸಿನಿಮಾಗಳಿಗೆ ಅವರು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಏನು ಮಾಡ್ತಾರೆ, ತಾವೇನು ಮಾಡ್ತಾರೆ, ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂದಾಗ ಮಲ್ಟಿಪ್ಲೆಕ್ಸ್ ಮೊರೆ ಹೋಗ್ತಾರೆ.
ಹೌದು
ಮಲ್ಟಿಪ್ಲೆಕ್ಸಲ್ಲಿ ನಾವು ದುಡ್ಡು ಬಾಡಿಗೆ ಕಟ್ಟಬೇಕಾಗಿಲ್ಲ, ಫಿಫ್ಟಿ ಫಿಫ್ಟಿ ಅಂತ ಅಂತಾರೆ. ಮಲ್ಟಿಪ್ಲೆಕ್ಸಲ್ಲಿ ಏನಾಗುತ್ತೆ, ಒಳಗಡೆ ಬರ್ತಿದ್ದಂಗೆ ಆ ರೇಟು ಒದ್ದು ಓಡಿಸುತ್ತೆ. ಸಾಮ್ ನನ್ನಂತವನ್ನೇ ಒದ್ದು ಓಡಿಸ್ಬಿಡುತ್ತೆ ಸರ್. ನೂರ ಎಂಬತ್ತು ರೂಪಾಯಿ ಟಿಕೆಟು, ಆಮೇಲೆ ಏನು ಪಾರ್ಕಿಂಗ್ ಚಾರ್ಜು, ಒಂದು ಕಾಫಿ ಕುಡಿಯೋಕ್ಕಾಗಲ್ಲ ಅಲ್ಲಿ ನನ್ನ ನನ್ನ ಲೆವೆಲ್ಗೆ, ಒಂದು ಪಾಪ್ಕಾರ್ನ್ ತಿನ್ನೋಕ್ಕಾಗಲ್ಲ ಸರ್.
ಹೌದು ಹೌದು, ಒಂದು ಪಾಪ್ಕಾರ್ನ್ ತಿನ್ನೋಕ್ಕಾಗಲ್ಲ.
ಆಗೇನಾಗುತ್ತೆ ಗೊತ್ತಾ, ನಾವು ಈಚೆಗೆ ಬರಲ್ಲ.
ಹೌದು,
ನಾನು ಮೊದಲು ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಬಿಫೋರ್ ಕೊರೋನಾ ಎಲ್ಲ ನಮ್ಮ ಮನೆ ಪಕ್ಕ ವೀರೇಶ್ ಥಿಯೇಟ್ರದ್ದು ಈ ಕಡೆ ವಿಶಾಲ ಇತ್ತು, ಈಗ ವಿಕ್ಟ್ರಿ ಆಗಿದೆ. ಆ ಕಡೆ ಕಮಲನಗರ ಇದು ವೀರಭದ್ರೇಶ್ವರ, ಹಿಂದ್ಗಡೆ ಶ್ರೀ ಗಿರಿನಗರ ವೆಂಕಟೇಶ್ವರ, ಇವೆಲ್ಲ ನಮ್ಮ ಪ್ರಸನ್ನ ನವರಂಗ, ಇವೆಲ್ಲ ನನ್ನ ಥಿಯೇಟ್ರ್ಗಳು.
ವೀರಭದ್ರೇಶ್ವರ ಇದೆ.
ಅಂದ್ರೆ ಅಲ್ಲಿ ಇಲ್ಲೆಲ್ಲ ಓಡಾಡೋದು.
ಸರ್ ಉದ್ದಕ್ಕೂ ಆ ಕಾಂಪೌಂಡ್ ಹತ್ರ ಆಟೋ ಹಾಕ್ಬಿಡೋರು, ಆಟೋದವರು ಕಾಂಪೌಂಡ್ ಹಾಕೋ ಆಟೋ ಹಾಕೋಬಿಟ್ಟು ಸುಮ್ಮನೆ ಆಟೋದಲ್ಲಿ ಕೂತಿರೋರು. ಹತ್ತುವರೆಗೆ ಸುಮ್ಮನೆ ಹೋಗಿ ಟಿಕೆಟ್ ತೊಗೊಳ್ಳೋರು ಸರ್. ಒಂದು ಎಂಬತ್ತು ರೂಪಾಯಿ ಟಿಕೆಟ್, ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಟಿಕೆಟ್ ತಗೊಂಡು ನೋಡಿ ಸುಮ್ಮನೆ ಪಿಕ್ಚರ್ ನೋಡೋರು. ಯಾವುದೋ ಸಿನಿಮಾ ಅದು, ಸಿನಿಮಾ ಚೆನ್ನಾಗಿದ್ರೆ ಕಂಪ್ಲೀಟ್ ನೋಡೋರು, ಇಲ್ವಾ ಯಾವ್ದು ಆರ್ಡ್ರ್ ಗೀಡ್ರ್ ಬಂತು ಬಂದು ಆಟೋ ಎತ್ಕೊ ಹೋಗ್ಬಿಡೋರು. ಬಟ್ ಚೆನ್ನಾಗಿದ್ರೆ ನಾಲ್ಕು ಜನಕ್ಕೆ ಪ್ರಚಾರ ಮಾಡೋರು. ಇವಾಗ ನೋಡಿ ಎಲ್ಲರೂ ಆಟೋದಲ್ಲಿ ಕೂತಿರ್ತಾರೆ, ಮೊಬೈಲ್ ನೋಡ್ತಾ ಇರ್ತಾರೆ.
ಆಟೋಗಳು ಸಿಗಲ್ಲ ಸರ್. ಹೌದು
ಅವ್ರು ಥಿಯೇಟ್ರಿಗೆ ಹೋಗಲ್ಲ, ಯಾಕಂದರೆ ನೂರತ್ತು ರೂಪಾಯಿ ಕೊಡ್ಬೇಕು ಸರ್ ಒಂದು.
ಹೌದು,
ನೀವು ಯಾವ್ದಾದ್ರು ಮಾಲ್ಗಳಿಗೆ ಹೋಗಿ ಸರ್, ಅಲ್ಲಿ ಎಲ್ಲರೂ ಆಟೋದವರು ಬಂದಿದ್ದಾರೆ ನೋಡಿ
ನಾನು ಇತ್ತೀಚೆಗೊಂದು ನೋಡೇ ಇಲ್ಲ.
ನೀವು. ಯಾಕಂದ್ರೆ ನಿಮಗೆ ಅದೊಂದು ಕಟ್ಟಾಕದ ಅನುಭವ ಬರುತ್ತೆ. ಮಾಲ್ಗೆ ಹೋಗೋದು ಅಂದ್ರೆ ನನಗಂತೂ ಒಂದು ಕಡೆ ಬೈಕ್ ನಿಲ್ಲಿಸ್ಬೇಕು, ಅರವತ್ತು ರೂಪಾಯಿ ಪೇ ಮಾಡಬೇಕು, ಅಲ್ಲಿ ಅವ್ನು ಒಂದು ನಿಮಿಷ ಎಕ್ಸ್ಟ್ರಾ ಮಾಡೋಂಗಿಲ್ಲ, ಒನ್ ಅವರ್ ಆಯ್ತು ನನಗೆ ಜಾಸ್ತಿ ದುಡ್ಡು ಅಂದರೆ ಏನು, ಆಮೇಲೆ ಪಿಕ್ಚರ್ ಪೂರ್ತಿ ನೋಡ್ಬೇಕು, ಎದ್ದು ಬರೋಕೆ ಹೊಟ್ಟೆ ಉರಿತದೆ.
ಓಕೆ, ಹೌದೌದು
ಒಬ್ಬ ದಿನಗೂಲಿ ಕೆಲ ನೌಕರ, ನಮ್ಮ ಆಡಿಯನ್ಸೇ ಅವರು, ಫಸ್ಟ್ ಆಡಿಯನ್ಸೇ ದಿನಗೂಲಿ ನೌಕರರು ಅವರು.
ಹೌದೌದೌದು ಹೌದು,
ಅವ್ರು ಹೆಂಗೆ ಸರ್ ಬರ್ತಾರೆ ಮಾಲ್ಗಳಿಗೆ? ಅಷ್ಟು ಜನರಲೈಸ್ ಆಗಿಲ್ಲ. ಯಾವಾಗ ಆಗುತ್ತೆ ಅಂದರೆ ಚಾನ್ಸ್ ತಗೊಂಡು ನೀವು ಅರವತ್ತು ರೂಪಾಯಿ ಮಾಡಿ, ಆಗ ಒಂದು ಚಾನ್ಸ್ ತಗೊಂಡ್ರೆ ಎ ಸಿ ರೂಮ್ ಸಿಗುತ್ತೆ ಬಿಡಪ್ಪ, ಅರವತ್ತು ರೂಪಾಯಿ ಪಿಕ್ಚರ್ ನೋಡುವ, ಚೆನ್ನಾಗಿಲ್ಲ ಅಂದರೂ ಅರವತ್ತು ರೂಪಾಯಿ. ಸರ್ ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ನೀನು ಚೆನ್ನಾಗಿ ನಮ್ಮ ಕ್ಯೂಬ್ಗೆ ತುಂಬಿಸೋಕ್ಕೆ ಟೈಮ್ ಇತ್ತು ನನಗೆ, ಅಲ್ಲೇ ವಿಜಯ್ ನೆಕ್ಸಸ್ ಮಾಲ್ ಅಂತಿದೆ, ಹೋದೆ, ಅರವತ್ತು ರೂಪಾಯಿ ಕೊಟ್ಟೆ, ಸುಮ್ಮನೆ ಕೂತ್ಕೊಂಡು ಆರಾಮಾಗಿ ಎ ಸಿ ರೂಮಲ್ಲೇ ಬಿ ಸಿ ಸಿನಿಮಾ ಯಾವುದಾದ್ರೂ ಆಗಲಿ ಆ ಕಂಫರ್ಟ್ ಸಿಗುತ್ತೆ. ಮುದ್ ಮುಂದ್ಗಡೆ ಇರೋ ಪಿಕ್ಚರ್ ಚೆನ್ನಾಗಿತ್ತಾ ಪ್ರಚಾರ ಮಾಡ್ತಾರೆ.
ಪ್ರಚಾರ ಮಾಡ್ತಾನೆ ಸರ್. ಇದ್ರ ಮಧ್ಯೆ ನೀವು ಒಬ್ಬರೇ ಸಿನಿಮಾ ಹೋಗ್ತೀರಾ ಅಥವಾ ಯಾರಾದರೂ ಜೊತೆಗೆ ಕಂಪ್ನಿ ಕರ್ಕೊಂಡು ಹೋಗ್ತೀರೋ, ಫ್ಯಾಮಿಲಿ ಅಥವಾ ಫ್ರೆಂಡ್ ಸರ್ಕಲ್ಲು? ಅದು ಈ ಈ ಗುಡ್ ಅನುಭವಗಳು ಬ್ಯಾಡ್ ಅನುಭವಗಳು ಎರಡೂ ಇದೆ, ಹೇಳಿ sir.
ಅದು ಏನಾಗುತ್ತೆ ಅಂದರೆ ಸರ್, ಅದು it it depends upon ಏನಾಗುತ್ತೆ ಅಂದರೆ ಇದೊಂದು ಒಂದು ಮಜಾ ಇರುತ್ತೆ ಇದು ಥಿಯೇಟ್ರಲ್ಲಿ.
ಓಕೆ
ನಾನು ಸಿನಿಮಾ ಮಾಡುವಾಗ ಅಂದರೆ ನಮ್ಮ ಪ್ರೊಡ್ಯೂಸರ್ಗೆ ಹೇಳ್ಬಿಡ್ತೀನಿ, ನಾನು ಯಾವ ಸಿನಿಮಾ ಫಿಕ್ಸ್ ಆಗ್ತಾರೋ ಅವರು ನನ್ನ ಜೊತೆ ಪಿಕ್ಚರ್ ಬರಬೇಕು,
ಓಕೆ <laughs> ಸೂಪರ್.
ಸಿನಿಮಾ ಬರಲೇಬೇಕು ಅವ್ರು ಕಂಪಲ್ಸರಿ.
ಓಕೆ,
ನಾನು ಹೊಸ ಹೀರೋ ಮಾಡಿದ್ರೆ ನಾನು ಹೀರೋ ನನ್ನ ಜೊತೆ ಸಿನಿಮಾಗೆ ಬರಬೇಕು, ಇದು ಪ್ಲ್ಯಾನ್ ಮಾಡ್ಬಿಡ್ತೀನಿ.
ಹ್ಞೂ
ಅವ್ರು ಬರಲಿ, ಅವರು ನನ್ನ ಜೊತೆ ಬರ್ತಾರೆ. ಯಾರು ಇಲ್ಲ ಅಂದರೆ ನನ್ನ ಫ್ರೆಂಡ್ಸ್ಗಳು ಕರಿತೀನಿ, ಅವ್ರು ಏನು ಮಾಡ್ತಾರೆ
ನೋಡಿ, ನೆಕ್ಸ್ಟು ಸಾಹೇಬ್ರ ಸಿನಿಮಾ ಮಾಡೋದ್ರಲ್ಲೇ ಕಂಪಲ್ಸರಿ ಒಂದು ಮ್ಯಾಂಡೇಟ್ರಿ ರೂಲ್ ಇದೆ, ಪಿಕ್ಚರ್ ನೋಡ್ಕೊಂಡು ಹೋಗೋದು.
ಪಿಕ್ಚರ್ ಅದು ನಿಮ್ಗೆ ಗೊತ್ತಿಲ್ಲ ಸರ್, ನನ್ನ ಸಿನಿಮಾ ಕರ್ಕೊಂಡು ಹೋಗ್ಬಿಡ್ತೀನಿ. ಸಿನಿಮಾದಲ್ಲಿ ನಂದೊಂದು ಅಲಿಖಿತ ನಿಯಮ ಇದೆ, ಏನು ಅಂದರೆ ಮೊಬೈಲ್ ತೆಗಿಬಾರ್ದು,
ಓಕೆ
ಓಕೆ, ನಿದ್ದೆ ಮಾಡಬಾರ್ದು, ಸಿನಿಮಾ ನೋಡಬೇಕು, ಎಷ್ಟು ಬೋರ್ ಆದ್ರೂ ನೋಡಬೇಕು, ಹೊರಗಡೆ ಬಂದು ಬೇಕಾದ್ರೆ ಜಗಳ ಆಡೋದು, ಅವನು ಆ ಪ್ರೊಡ್ಯೂಸರ್ ನಂಬರ ಗಿಂಬರ ತಗೊಂಡು ಬೇಕಾದ್ರೆ ಫೋನ್ ಮಾಡಿ ಬೈಯುವ, picture ಪೂರ್ತಿ ನೋಡಬೇಕು ಅಂತ.
ಓಕೆ ಓಕೆ, ಅದು ಬೇರೆ ವಿಚಾರ. Okay ಓಕೆ
ಸರ್ ಒದ್ದಾಡ್ಬಿಟ್ಟವ್ರೆ ನನ್ನ ಫ್ರೆಂಡ್ಸ್ಗಳು ಬಂದ್ಬಿಟ್ಟು ತಲೆ ತಲೆ ಚಚ್ಕೋತಾರೆ, ನನ್ನ ಮಗ ನಿನ್ನ ಜೊತೆ ಪಿಕ್ಚರ್ಗೆ ಬರಲ್ಲ ಹೋಗಿ ನಾನು ಅಂತ. ಅವ್ರ ಮೊಬೈಲ್ ತೆಗೆದ್ರೆ ಮೊಬೈಲ್ ಇಟ್ಕೋತೀನಿ ನಾನು, ಅವ್ರು ಹಿಂಗಂದು ಹಿಂಗೆಲ್ಲ ಸ್ವಲ್ಪ ಮುಳುಗ್ತದೆ ನೋಡಲ್ಲಿ ಅಂತೀನಿ.
okay ಓಕೆ
ಕೆಲವು ಸಿನಿಮಾಗಳು ಡೆಡ್ ಬೋರ್ ಆಗ್ಬಿಡ್ತವೆ, ಏನೂ ಮಾಡೋಕ್ಕಲ್ಲ, ಎಲ್ಲ picture ಹಂಗೆ ಇರಲ್ಲ, ಡೆಡ್ ಬೋರ್ ಆಗ್ಬಿಡ್ತವೆ.
okay okay
ಮಧ್ಯಾಹ್ನ ಜೊತೆ ಅಕಸ್ಮಾತ್ ಏನಾರು ಆಫ್ಟರ್ ಊಟ ಗೀಟ ಮಾಡ್ಕೊಂಡು ಹೋಗ್ಬಿಟ್ರೆ ಸರ್ ಹೆಂಗೆ ಎಳೆಯುತ್ತೆ ಅಂತಂದರೆ ಒಂದು ನಿಮಿಷನಾರು ನಿದ್ದೆ ಮಾಡ್ಬಿಡ್ಬೇಕು ಅನ್ಸುತ್ತೆ.
ನಿದ್ದೆ ಎಳೆಯುತ್ತೆ.
ನಾನು ಬಿಡಲ್ಲ, ತಿವಿತಾ ಇರ್ತೀನಿ, ಅವ್ನು ನನಗೂ ಬರ್ತಾ ಇರ್ತಾನೆ ನಿದ್ದೆ, ಇನ್ನು ನಾನು ಮಾಡಿದ್ರೆ ಅವನು ಹಾಕೊಂಡು ರುಬ್ತಾನೆ ಅಂದ್ಬಿಟ್ಟು ನಾನೇ ಮಾಡ್ದೆ ಅವನು ತಿವಿಯೋದು.
ಹೌದೌದು ಹೌದೌದು. ಓಕೆ, ಹಾಂ ಹಾಂ,
ಬಟ್ ನಾವು ತಿಳ್ಕ ನಾವು ಇಲ್ಲ, ತುಂಬ ಆಗುತ್ತೆ, ತುಂಬ ಆಗುತ್ತೆ.
ನಿಮ್ಮನ್ನು ನೀವು ತಿಳ್ಕೊಳೋದು. ಹಾಂ
ಬಟ್ ಬಂದಿದ್ದಾರೆ ನನಗೆ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ನನ್ನ ಜೊತೆ ಆಯಾ ಸಿನಿಮಾ ಮಾಡುವಾಗೆಲ್ಲ ನನ್ನ ಜೊತೆನೇ ಬರ್ತಾರೆ, ಸಿನಿಮಾ ನೋಡ್ತಾರೆ, ಅವ್ರು ಸ್ಟಡಿ ಮಾಡ್ತಾರೆ.
ಹ್ಞೂ ಹ್ಞೂ
ಈ ಹೆಚ್ಚಿಗೂ ನಾವು ನೈಟ್ ಕರ್ಫ್ಯೂ ಸಿನಿಮಾ ಮಾಡಿದಾಗ, ವಾಸಂತಿ ನಿಲಯದಾಗ ಸಿನಿಮಾ ಮಾಡಿದಾಗ ಪ್ರೊಡ್ಯೂಸರ್ಸ್ ಎಲ್ಲ ಬರೋರು ನನ್ನ ಜೊತೆ.
ಹ್ಞೂ
ಯಾಕಂದರೆ ನಾನು ಅವ್ರಿಗೆ ಹೇಳ್ತಿದ್ದೆ, ಸರ್ ಬರೀ ಸಿನಿಮಾ ಮಾಡೋದಲ್ಲ, ದುಡ್ಡು ಹಾಕೋದಲ್ಲ, ಬಂದು ಸ್ಟಡಿ ಮಾಡುವ, ಯಾಕೆ ಈ ಸಿನಿಮಾಗೆ ಜನ ಬರ್ತಾ ಇಲ್ಲ, ಏನು ಸಮಸ್ಯೆ ಆಗ್ತಿದೆ, ಎಲ್ಲಿ ನಾವು ಹೇಳುತ್ತಾ ಇದ್ದೀವಿ, ನಾಳೆ ನಮ್ಮ ಸಿನಿಮಾ ರಿಲೀಸ್ ಆಗಬೇಕಲ್ಲ ಅಂತ.
ಹೌದು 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 ಹೌದು.
ಹಾಗೆ ಆ ಒಂದು ಸ್ಟಡಿಗೋಸ್ಕರ ಅವ್ರು ಬನ್ನಿ. ಈಗ ನಾನು ಹೋಗೋದು ಅದೇ ಉದ್ದೇಶ ಸರ್.
ನಿಮ್ಮ ಮೆಂಟಾಲಿಟಿ ಇನ್ಕ್ಲೂಡ್ ನನಗೂ ಇಂದ ಸೇರಿಕೊಂಡು ಎಲ್ಲ ಸಿನಿಮಾದಲ್ಲಿ ಕೆಲಸ ಮಾಡೋರು ಎಲ್ರಿಗೂ ಬಂದ್ಬಿಟ್ರೆ ನಾವೇ ಒಂದು ಎರಡು ಲಕ್ಷ ಜನ ಇದೀವಿ ಸರ್, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಕಾರ್ಮಿಕರು.
ನಾನು ಹ್ಞೂ ಸಾರ್ ನಿಮ್ಗೆ ಈಗ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರ್ತಾನೆ ಮೇಕಪ್ ಮ್ಯಾನು, ಏ ಲಾಸ್ಟ್ ಪಿಕ್ಚರ್ ಯಾವ್ದು ನೋಡ್ದೋ ಅಣ್ಣ, ಯಾವುದೊಂದು ಸೂಪರ್ ಹಿಟ್ ಪಿಕ್ಚರ್ ಹೇಳ್ತಾನೆ.
ಹ್ಞೂ ಹ್ಞೂ
ಏ ಅದು ಬಿಡಪ್ಪ, ನೀನು ಕೆಲಸ ಮಾಡಿದ್ದು ಯಾವ್ದು ನೋಡಿದೆ? ಇಲ್ಲಣ್ಣ, ನಾನು ಆ ಟೈಮಲ್ಲಿ ನಾನು ಅಲ್ಲಿ ಶೂಟಿಂಗ್ ಇದೆ ಸರ್. ನಮ್ಮವರೇ ನೋಡಲ್ಲ. ಅಲ್ಲ ಕಣೆ, ನೀನು ಫೇಸ್ಬುಕ್ಕಲ್ಲಿ ಅದೇನೋ ಬೆಳಗ್ಗೆ ಎದ್ದ ತಕ್ಷಣ ವಾಟ್ಸಪ್ಪಲ್ಲಿ ಸುಮಾರು ಜನ ನಿಮ್ಗೆ ಬುದ್ಧಿವಾದ ಆಗ್ತಿರ್ತಾರೆ, ಹಿಂಗೆ ಮಾಡಿದ್ರೆ ಒಳ್ಳೇದಾಗ್ತದೆ, ಹಿಂಗೆ ಮಾಡಿದ್ರೆ ಒಳ್ಳೇದಾಗ್ತದೆ, ಶಿವೋಂ ನಮಃ ಶಿವಾಯ, ಶನಿವಾರದ ಸುಭಾಷ್, ಈ ಥರದ್ದೇನೋ.
ಹೌದೌದು.
ನಿನ್ನ ಸಿನಿಮಾ ಒಂದು ವಾರ ಹದಿನೈದು ದಿನ ಹಾಕು, ಅಥವಾ ಅದನ್ನೇ ಪೋಸ್ಟ್ ಮಾಡಿ ಇಟ್ಕೊಬಿಡು, ಹಂಗಾರ ಪ್ರಚಾರ ಮಾಡ್ರು. ನೀವು ಟೆಕ್ನಿಷಿಯನ್ಸ್ ಮಾಡಿ, ಅರವತ್ತು ಜನ ಟೆಕ್ನಿಷಿಯನ್ ಮಿನಿಮಮ್.
ಇಲ್ಲ ಇಲ್ಲ, ಅವ್ರು ಹಂಗೆ ಮಾಡಲ್ಲ. ಅದು ಆ್ಯಕ್ಚುಲಿ ರೂಲ್ ಹೆಂಗೆ ಗೊತ್ತಾ, ಬೇರೆ ಯಾವ್ದೋ ಇನ್ಸ್ಟಾಗ್ರಾಮಲ್ಲಿ ಬರೋ ಹುಡುಗಿದು ಅದು ಟಿಕ್ ಟಾಕ್ದು ಹಾಕ್ತಾರೆ, ಅವ್ರು ಮಾಡೋ ಪಿಕ್ಚರ್ ಒಂದು ಪೋಸ್ಟ್ ಹಾಕಲ್ಲ.
ಹಾಂ ನಾನು ಅದನ್ನು
ಆಮೇಲೆ ಅದು ಕೇಳಿದ್ರೆ ಏ ಕೆಲಸ ಇಲ್ಲ,
ಹ್ಞೂ ಕೆಲಸಗಳಲ್ಲ,
ಕೆಲಸ ಕೊಡಲ್ಲ, ವೃತ್ತಿ ಇಲ್ಲ.
ಅದೊಂದು ಬೇಜಾರು. ನಾನು ಅದೇ ನಾವು ನಮ್ಮ ನಾವು ಸಪೋರ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಸರ್. ನಾ ನಾನು ತುಂಬ ಸಲ ಹೇಳ್ತೀನಿ, ಈಗ ಯಾರೋ ಒಬ್ಬ ದೊಡ್ಡ ಸ್ಟಾರ್ ಏನೋ ಸಮಸ್ಯೆ ಆಗ್ಬಿಡುತ್ತೆ, ಫೇಸ್ಬುಕ್ಕಲ್ಲಿ ಹಾಕ್ಬಿಡ್ತಾರೆ, I stand with that person ಅಂತ.
ಹ್ಞೂ ಹ್ಞೂ
ಅಥವಾ ಅವನು ಶುಭಾಶಯಗಳು, ಅವ್ರದ್ದೊಂದು ಪೋಸ್ಟ್ ರಿಲೀಸ್ ಆಗುತ್ತೆ, ಏಯ್ ನಾನು ಹಾಕ್ತೀನಿ, ನಾನು ನನಗೆ ಇಷ್ಟ ಆದ ಸ್ಟಾರ್ಗಳದ್ದು ಹಾಕ್ತೀನಿ, ಅದ್ರ ಜೊತೆಗೆ ಇವ್ರದ್ದು ಹಾಕಿದ್ದೀನಿ. ಯಾಕಂದರೆ ಅವ್ರು ಯಾರೇ ಬೆಳೆದವ್ರೆ, ನೀನು ನೀನು I stand with ಹಾಂ
ಇಲ್ಲ ಇಲ್ಲ, ಇಲ್ಲೇನು ಗೊತ್ತಾ ಆ್ಯಕ್ಚುಲಿ ಇನ್ನೂ ಒಂದಿದೆ, ಸ್ಟಾರ್ ಸಿನಿಮಾಗಳಿಗೆ ನೀನು I stand I support ಅಂತೇಳಿ ನಿಂದೇನು ಗೌರವ ಥರ ನಿನಗೆ.
ಹ್ಞೂ ಗೊತ್ತು ಅಲ್ಲ, ಅದಕ್ಕೂ ಹಾಕಿ ಇದಕ್ಕೂ ಹಾಕೋತೀನಿ, ಅದಕ್ಕೂ ಹಾಕು ಇದಕ್ಕೂ ಹಾಕು. ಈಗ ನೀನು ಎರಡು ಫ್ರೀ ಅಲ್ವಾ?
ಹೌದು, ಎರಡೂ ಫ್ರೀನೇ.
ಹ್ಞೂ
ಸೊ ನಮ್ಮ ಅದೇ ಅದೇ ಅವ್ರ ಪಕ್ಕದ ಮನೆಯಲ್ಲಿ ಒಬ್ಬ ಹೀರೋ ಆಗಲಿ, ನೀವು ಕೇರೆ ಮಾಡಲ್ಲ, ಪಿಕ್ಚರ್ಗೆ ಹೋಗಲ್ಲ.
ಹ್ಞೂ ಹಾಂ
ವಿಷಯ ಏನಿದೆ, ಅವ್ರ ರಿಲೇಷನ್ ಪಿಕ್ಚರ್ ಮಾಡಿದ್ರೆ ಹೋಗಲ್ಲ ಅಣ್ಣ.
ಸರ್, ಸಿನಿಮಾನ ನಾನು ಇವತ್ತು ಅದೇ ಹೇಳ್ತೀನಿ, ಸಿನಿಮಾನ ದಾಕ್ಷಿಣ್ಯಕ್ಕೆ ನೋಡ್ಸೋಕ್ಕಾಗಲ್ಲ.
ಅಂದರೆ
ಈಗ ನಾನು ಪಿಕ್ಚರ್ ಮಾಡಿದ್ದೀನಿ, ನನ್ನ ಸಿನಿಮಾದಲ್ಲೂ ಕೂಡ ನಾನು ಯಾರಿಗೂ ನೀವು ನನ್ನ ಪೋಸ್ಟ್ಗಳು ತಗೊಂಡ್ರು ಆಗುತ್ತೆ. ನನ್ನ ನನ್ನ ಸಿನಿಮಾಗಳ ಬಗ್ಗೆ ಬರ್ದಿರೋದಕ್ಕಿಂತ ಬೇರೆಯವ್ರ ಸಿನಿಮಾ ಬಗ್ಗೆ ಬರ್ದು ನನ್ನ ಐಡಿಯಾ ಏನು, ನನ್ನ ಸಿನಿಮಾಗೆ ಬೇರೆ ಯಾವನಾರು ಬರೀಲಿ, ಅಟ್ಲೀಸ್ಟ್ ಚೆನ್ನಾಗಿದೆ ಅಂತ ಬರೀ ಬರೋದು ಬೇಡ, ಏ ಇಂಥ ಪಿಕ್ಚರ್ ರಿಲೀಸ್ ಆಗ್ತದೆ ಗುರು ಅಂತ ಯಾರೋ ಬರೀಲಿ ಅಂತ ಅಷ್ಟೇ.
ಹೌದು.
ನಾನೇ ಎಷ್ಟೊಂದು ಬರ್ಕೊಳ್ಳೋದು, ನನ್ನ ಸಿನಿಮಾ ರಿಲೀಸ್ ಆಗ್ತದೆ, ನನ್ನ ಸಿನಿಮಾ ಹೆಂಗಾಗ್ತದೆ, ನನ್ನ ಸಿನಿಮಾ, ಬಟ್ ಅವರು ಅದು ಮಾಡಲ್ಲ, ಅದು ಬೇಜಾರು ನನಗೆ.
ಮೊದಲನೇದೇನು ಗೊತ್ತಾ, ಆ್ಯಕ್ಚುಲಿ ನೀವಷ್ಟು ಪೇಷನ್ಸಾಗೆ ಇನ್ನೂರ ಇಪ್ಪತ್ತು ಪಿಕ್ಚರು ಇನ್ನೂರ ಹತ್ತು ಪಿಕ್ಚರು ಪ್ರತಿ ಇಯರು ನೋಡ್ತೀರಲ್ಲ, ಇದಕ್ಕೆ ನಿಮಗೆ ಬಜೆಟ್ ಎಲ್ಲಿಂದ ಬರುತ್ತೆ?
ಇಲ್ಲ, ಆ್ಯಕ್ಚುಲಿ ಏನು ಗೊತ್ತಾ ಸರ್, ಇವಾಗ ನನಗೆ ಬೇರೆ ಖರ್ಚುಗಳು ಕಡಿಮೆ.
ಓಕೆ
ನನಗೆ ಹೊರಗಡೆ ಕುಡಿದ್ರೆ ಎರಡು ಕಾಫಿ ಕುಡಿಬೋದು ಅಷ್ಟೆ.
ಓಕೆ ಮ್ಯಾಕ್ಸಿಮಮ್
ನನಗೆ ಈ ಬೇರೆ ಥರದ್ದಿಲ್ಲ, ಅಂದರೆ ಖರ್ಚಾಗಂಥದ್ದಿಲ್ಲ, ಡೈಲಿ ಖರ್ಚಾಗಂಥದ್ದಿಲ್ಲ. ಸೊ ಹಾಗಾಗಿ ನನಗೇನು ದುಡ್ಡು ಉಳೀತದೆ. ಆಮೇಲೆ ನನಗೆ ಸಿನಿಮಾ ಒಂದು ಮೂರೊತ್ತು ಊಟಕ್ಕಾಗಷ್ಟೊತ್ತು ಸಿನಿಮಾ ಕೊಡುತ್ತೆ.
ನಿಮಗೆ ಆ್ಯಕ್ಚುಲಿ ಅಲ್ಲ ಕೊಡುತ್ತೆ, ಸರ್ಕಾರದಿಂದ ಏನಾದ್ರು ಫಂಡ್ ಕೊಡ್ಬೇಕು ಸರ್ ನಿಮಗೆ.
ಹ್ಞೂ ಏನಿಗೆ ಸಿನಿಮಾ ನೋಡಿ ಅಂತಾರೆ.
ಶ್ರಮ ಇಷ್ಟು ಶ್ರಮ ಕೊಟ್ಟು ನೋಡ್ತಾ ಇದ್ದೀರಾ ಅಂತ
ಇಲ್ಲ ನೀವು ಹಂಗೆ
ಯಾವ್ದಾದ್ರು ಮಿನಿಸ್ಟ್ರಿ ಕೈಕಾಲು ಹಿಡಿದು ನಿಮಗೆ ಸ್ಪಾನ್ಸರ್ ಮಾಡಿಸ್ಬೇಕು.
ಇಲ್ಲಾಂದ್ರೆ ನಾನು ಚೇಂಬರ್ಗಾರು ಹೋಗ್ಬೇಕು ಸರ್, ನಾನು ಇಷ್ಟು ಸಿನಿಮಾ ನೋಡ್ತೀನಿ, ನನ್ನ ಹತ್ರ ಡೇಟ್ ಇರ್ತದೆ ದುಡ್ಡು ಕೊಡಿ ಅಂತ ಕೇಳ್ಬೇಕು.
ಹೌದೌದೌದು, ಅಟ್ಲೀಸ್ಟ್ ಸಿನಿಮಾ ನೋಡ್ಕೊಂಬಂದ್ರೆ ಕಾಸು ಕೊಡಿ ಅಂತ.
ಇಲ್ಲ ಸರ್, ನಾನು ಪ್ರೀಮಿಯರ್ ಶೋಗೆ ಹೋಗಲ್ಲ, ತುಂಬ ಕಡಿಮೆ. ಕರೀತಾರೆ ಪಾಪ, ಕರೆಯಲ್ಲ ಅಂದರೆ ಕರೀತಾರೆ.
ಓಕೆ ಓಕೆ
ಏನಾಗುತ್ತೆ, ಪ್ರೀಮಿಯರ್ ಶೋಗೆ ಹೋದಾಗ ಏನಾಗುತ್ತೆ ಅಂದರೆ, ಈಗ ಮುಕ್ಕೊಡ್ದಾಗ ಯಾರಿಗಾರು ಚೆನ್ನಾಗಿಲ್ಲ ಸಿನಿಮಾ ಅಂತ ಹೇಳಲಿಕ್ಕೆ ಬರಲ್ಲ.
ಅವ್ರು ಆಮೇಲೆ ನಮ್ಮ ಮುಖ ಹೇಳುತ್ತೆ ಸರ್, ಆಮೇಲೆ ಮುಖ ಹೇಳುತ್ತೆ.
ಬಲವಂತ ದುಡ್ಡು ಅದು.
ಸಿನಿಮಾ ನೋಡ್ಕೊ ಈಚೆ ಬಂದ ತಕ್ಷಣ ನಮ್ಮ ಮುಖದಲ್ಲಿ ಕಾಣಿಸುತ್ತೆ. ಈಗ ನಾನು ಅಷ್ಟೇ ಎಷ್ಟೋ ಸಿನಿಮಾ ನೋಡ್ತಾ ನಮ್ಮ ಸಿನಿಮಾ ಹಾಕ್ಬಿಟ್ಟು ಸುಮ್ಮನೆ ನೋಡ್ತಿರ್ತೇನೆ, ಯಾರಿಗೂ ಚೆನ್ನಾಗಿ ಹೆಂಗಿದೆ ಅಂತ ಹೇಳೋದಿಲ್ಲ. ಅವ್ನು ಸಿನಿಮಾ ನೋಡೋದ್ರಲ್ಲಿ ಹಿಂದ್ಗಡೆ ಕೂತ್ಕೊಂಡು ಗೊತ್ತು ಅವ್ನು ಎಷ್ಟು ಒದ್ದಾಡ್ತಾವನೆ ಚೇರಲ್ಲಿ, ಒದ್ದಾ ಕಷ್ಟಪಡ್ತಾವನೆ, ಹಿಂಗೆ ಮಾಡ್ತಾನೆ, ಮೊಬೈಲ್ ತೆಗಿತಾವನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಓ, ನಮ್ಮ ಪಿಕ್ಚರ್ ಅಲ್ಲಲ್ಲಿ ಎಳಿತಾ ಇದೆ.
ಟ್ರೂ ಟ್ರೂ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ನಾವು.
ಈಚೆಗೆ ಬಂದ್ಬಿಟ್ಮೇಲೆ ಹಾಂ ಹೆಂಗಿದೆ ಸಿನಿಮಾ ಅಂತ ಕೇಳಿದ್ರೆ ಏನಂತಾನೆ, ಏ ಸಖತ್ತಾಗಿದೆ ಗುರು ಅಂತಾನೆ, ನಮ್ಗೆ ಗೊತ್ತಾಗುತ್ತೆ ಅಲ್ವಾ.
ರೆಡಿಮೇಡ್ ಲೈ ಅಂತ ಒಂದಿದೆ ಆ್ಯಕ್ಚುಲಿ ನಿಜ.
ಹಾಗೆ ಹಾಗಾಗಿ ಆ ಥರ ಏನಿಲ್ಲ. ನಾವು ಪ್ರೀಮಿಯರ್ ಶೋಗಳಿಗೆ ಹೋಗಲ್ಲ, ಕರೀತಾರೆ ಹೋಗ್ತೀನಿ, ತುಂಬ ಆತ್ಮೀಯರು ಇರ್ಬೋದು ಬರ್ರಿ ಅಂದಾಗ ಹೋಗ್ತೀನಿ.
ಓಕೆ, ಆಮೇಲೆ ಆ್ಯಕ್ಚುಲಿ ಪ್ರೀಮಿಯರ್ ಶೋ ಮಾಡೋದೇ ರಾಂಗಣ್ಣ.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಬರ್ದೆ.
ಹಾಂ,
ಈ ಪೂರ್ವಭಾವ ಪ್ರದರ್ಶನ ಯಾಕೆ ಮಾಡ್ತೀರಿ ಅಂತ, ಯಾಕೆ ಮಾ ಅಟ್ಲೀಸ್ಟ್ ಶುಕ್ರವಾರ ದಿನ ನಮ್ಮಂಥವ್ರ ಸಿನಿಮಾಗಳಿಗೆ ಶುಕ್ರವಾರ ದಿನ ಪೂರ್ವಭಾವಿ ಪ್ರದರ್ಶನ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಅದು ಗುರುವಾರ ಶುಕ್ರವಾರಕ್ಕೆ ಒಂದಷ್ಟು ಜನ ಬರೋರು ನಾವೇ ಕಟ್ ಮಾಡ್ಬಿಡ್ತೀವಿ.
ಓಕೆ, ಅದಕ್ಕೆ ನಾವೇ ಕಟ್ ಮಾಡ್ಬಿಟ್ಟು
ಯಾಕಂದರೆ ಆ ಆ ಪ್ರೀಮಿಯರ್ ಶೋಗಳಿಗೆ ಬರೋರು ನಮ್ಮ ರಿಲೇಷನ್ಸೇ, ನಮ್ಮ ರಿಲೇಷನ್ಸೇ ಇರ್ತಾರೆ, ಅವರು ಕಂಪಲ್ಸರಿ ನೋಡೋ ಅಂಥವ್ರೆ.
ಟೆಕ್ನಿಷಿಯನ್ನು, ಫ್ರೆಂಡ್ಸು, ರಿಲೇಷನ್ಸು ಫ್ರೆ
ಅವ್ರು ಶುಕ್ರವಾರ ಬರೋರು, ಅವತ್ತು ಖಾಲಿ ಹೊಡೆದು ಬಿಡ್ತಾರೆ. ನಾನು ನನ್ನ ಮನೆ ಎಲ್ಲ ಸಿನಿಮಾಗಳಿಗೆ ಹೇಳ್ತೀನಿ,
ನಾನು ಆ್ಯಕ್ಚುಲಿ ಇತ್ತೀಚೆಗೆ ಹೊಸಬ್ರು ಸಿನಿಮಾ ದಯವಿಟ್ಟು ಪ್ರೀಮಿಯರ್ ಮಾಡೋ ಅವಶ್ಯಕತೆನೇ ಇಲ್ಲ.
ಅವಶ್ಯಕತೆ ಇಲ್ಲ ಸರ್ ಪ್ರೀಮಿಯರ್ ಶೋ ಮಾಡಬಾರ್ದು. ಇನ್ನೊಂದು ಆಮೇಲೆ ಹೊಸಬರು ಸಿನಿಮಾ ಮಾಡೋದ್ಮೇಲೆ ಸರ್ ಅದಕ್ಕೆ ಒಂದು ಟೈಮ್ ಇಟ್ಕೋಬೇಕು. ಈಗ ನಾನು ಮೊನ್ನೆ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ. ಮೊನ್ನೆ ಪಿಕ್ಚರು ಕ್ರೇಜಿ ಎಕ್ಸ್ ವೈ ಅಂತ ಝೆಡ್ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ತುಂಬ ಟೀಮ್ ಅವ್ರು ಏನೋ ಮಾಡಿದರು ಸರ್.
ಹೌದು ಹೌದು.
ಅದಕ್ಕೆ ನಾಲ್ಕು ಕೋಟಿ ರೂಪಾಯಿ ಖರ್ಚು ಸರ್, ಅದಕ್ಕೆ ಫೋರ್ ಕ್ರೋ ನಾಲ್ಕು ಕೋಟಿ ರೂಪಾಯಿ.
ಹ್ಞೂ ಹ್ಞೂ
ಅವರೇನು ಶನಿವಾರ ಭಾನುವಾರ ಆ ಥರ ಶೂಟ್ ಮಾಡೋರು, ಎರಡು ವರ್ಷ ಶೂಟ್ ಮಾಡೋರು, ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡೋರು ಸರ್.
ಹ್ಞೂ
ನಾಲ್ಕು ಕೋಟಿ ನಲ್ವತ್ತು ಲಕ್ಷ ಪ್ರಚಾರ ಮಾಡೋರೆ, ಹದಿಮೂರುವರೆಯಿಂದ ಹದಿನಾಲ್ಕು ಕೋಟಿ ರೂಪಾಯಿ ಅರ್ನಿಂಗ್ ಮಾಡೋರೆ.
ಹ್ಞೂ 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 ಹ್ಞೂ
ತುಂಬ ಸಿಂಪಲ್ ಏನಂದರೆ, ಆ ನಾಲ್ಕೂವರೆ ಕೋಟಿ ಖರ್ಚು ಮಾಡಲಿಲ್ಲ ಅಂದಿದ್ರೆ ಅವ್ರಿಗೆ ಎಂಟು ಹದಿಮೂರು ಕೋಟಿ ಬರ್ತಿರಲಿಲ್ಲ.
ಹ್ಞೂ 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 ಹ್ಞೂ
ದೊಡ್ಡ ಅಮೌಂಟ್ ಅಲ್ಲ ಹಿಂದಿ ಸಿನಿಮಾಗೆ. ಆದರೆ ಅವ್ರಿಗೆ ಏನಾಗಿದೆ, ನಮ್ಮ ಬಜೆಟ್ನಷ್ಟೇ ಪ್ರಚಾರ ಬೇಕು ಅಂತ ಅವ್ರಿಗೆ ಒಂದು ಐಡಿಯಾ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ನಮ್ಮ ಸಿನಿಮಾಗಳ ಹೊಸಬರಿಗೆ ಏನು ಹೇಳ್ತೀನಿ, ಕೊನೆಯವರೆಗೂ ಬರ್ತೀವಿ. ಒಳಗಡೆ ನೀವು ಎಷ್ಟು ಮಟ್ಟಿಗೆ ಮೇಕಿಂಗ್ ಮಾಡಿದ್ದೀರಿ ಅಂತ ಗೊತ್ತಾಗೋದ್ರೆ ಒಳಗೆ ಬರೋಕ್ಕೆ ಒಳಗೆ ಬರೋಕ್ಕೆ ನೀವೇನು ಮಾಡ್ತಿದ್ದೀರಿ ಅದು ಮಾಡಿ.
ಏನು ಮಾಡಲ್ಲ ಅವಾಗ ಆಟೋಮೆಟಿಕ್ಲಿ.
ಹಂಗನ್ಬಿಟ್ಟು ಪ್ರಚಾರ ಮಾಡಿದ ತಕ್ಷಣ ಸಿನಿಮಾ ಹೋಗ್ಬಿಡುತ್ತೆ, ಅದು ಅದು ಗ್ಯಾರಂಟಿ ಕೊಡಲ್ಲ. ಅಟ್ಲೀಸ್ಟ್ ಒಂದು ಸಿನಿಮಾ ಇದೆ ಅಂತ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಸಿನಿಮಾ ಕರ್ಸ್ಕೊಳ್ಳೋದು ಅದೇನೋ ಒಂದು ಗುಣ, ಏನು ಮಾಡೋಕ್ಕಾಗಲ್ಲ.
ಈ ಪ್ರಚಾರನೇ ಫೇಕ್ ಆದರೆ ಅದಾಗಿದೆಯಲ್ಲ
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಪ್ರಚಾರನೂ ಫೇಕ್ ಆಗುತ್ತೆ ಸರ್. ಎಲ್ಲ book my rating, book my show rating fake.
Madam. Actually ಇದಕ್ಕೆ ಸ್ಮಾಲ್ ಎಕ್ಸಾಂಪಲ್, ನನಗೆ ಒಬ್ಬ ನಿಮ್ಮ ಥರನೇ ಇನ್ನೊಬ್ಬ ಸಿನಿಮಾ ನೋಡೋ ಪ್ರೇಕ್ಷಕ, ಪ್ರಾಮಾಣಿಕ ಪ್ರೇಕ್ಷಕ, ಅಶೋಕ್ ಅಂತಲೇ ಅವ್ರ ಹೆಸರು. ಅವರು ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡ್ತಾರೆ. ಪ್ರತಿ ವೀಕು ಒಂದು ಸಿನಿಮಾ ನೋಡ್ತಾರೆ, ಕಂಟಿನ್ಯೂಸ್ ಸಿನಿಮಾ ನೋಡೋರು. ಇತ್ತೀಚೆಗೆ Arun, ನಾನು ಆಫ್ಟರ್ ಟ್ವೆಂಟಿ ಆದಮೇಲೆ ರೇಟಿಂಗು ಎಂಟು ಒಂಬತ್ತು ಹತ್ತು ಎಂಟು ಒಂಬತ್ತು ಹತ್ತು ಏಳು ಎಲ್ಲ ಬರುತ್ತೆ. ಸಿನಿಮಾ ಒಳಗಡೆ ಹೋದರೆ ಚೆನ್ನಾಗೇ ಇರಲ್ಲ. ಓಕೆ, ಮುಂಚೆ ಐದು ಆರು ಬಂದಿರೋ ರೇಟಿಂಗ್ ಪಿಕ್ಚರ್ಗೆ ಹೋಗ್ತಾಯಿದ್ವಿ, ಚೆನ್ನಾಗಿರೋದು, ಸ್ಯಾಟಿಸ್ಫೈಡ್, ಎಂಜಾಯ್ ಮಾಡೋದು. ಇವಾಗ ನಾನು ರೇಟಿಂಗ್ ನೋಡ್ಕೊಂಡು ಹೋಗಿ ಶುರು ಮಾಡೋದು. ಇವಾಗ ನನ್ನ ಒಂದಿನ ಕೇಳಿದ್ರು, ಯಾಕೆ ಹಿಂಗಾಗಿ? ನಾನು ಹೇಳಿದೆ, ಅಣ್ಣ ಫೇಕ್.
ಹ್ಞೂ ಹೌದು
ಓಕೆ, ಇವಾಗ ನಾನು ಮಾಡ್ಬೋದು, ನೀವು ಮಾಡ್ಬೋದು, ನೀವು ಪಿಕ್ಚರ್ ನಿಂದು ಮಾಡಿಸ್ ನಾನೇ ಕೊಡ್ತೀನಿ ಅಂತಲೇ ಹೇಳ್ಬಿಟ್ಟೆ.
ಹೌದು
ಸೊ ಎಂಟು ಒಂಬತ್ತು ರೇಟಿಂಗ್ ಬಂದರೆ ಫಸ್ಟು ಡೇನೇ ಬಂತು ಅಂತ ಇಟ್ಕೊಳ್ಳಿ, ಅದು ಪ್ಯೂರ್ಲಿ ಆರ್ಗ್ಯಾನಿಕ್ ಅಲ್ವೇ ಅಲ್ಲ ಅದು.
ಹೌದು.
ಸೊ ರೇಟಿಂಗ್ ನೋಡಿ ಸಿನಿಮಾಗೆ ಹೋಗಲೇಬೇಡಿ. ಯಾವುದಾದ್ರೂ ಒಳ್ಳೆ ಫ್ರೆಂಡ್ ಇದ್ದು ಸಜೆಸ್ಟ್ ಮಾಡಿ ಹೆಂಗಿದೆ ಅಂತ ಕೇಳಿ ಹೋದರೆ ಇನ್ನೂ ಒಳ್ಳೆಯದು.